ಎಲ್ರಿಗೂ ನಮಸ್ಕಾರ. ಈ ನಾಡಿನ ಶ್ರೇಯೋಭಿವೃದ್ಧಿ ಆಗಬೇಕು ಅಂತಂತಂದ್ರ ಪ್ರತಿಯೊಬ್ಬರು ಜಾತಿ ವ್ಯವಸ್ಥೆಯಿಂದ ಹೊರಗೆ ಬರಬೇಕು, ಐಕ್ಯತೆ ಮನೋಭಾವವನ್ನು ತಂದ್ಕೋಬೇಕು. ಮನುಷ್ಯ ತಾಯಿ ಗರ್ಭವನ್ನು ಸೇರಿದಾಗಿನಿಂದ ಭೂಗರ್ಭವನ್ನು ಸೇರುವವರೆಗೆ ಒಟ್ಟು ಮೂವತ್ತೆರಡು ಸಂಸ್ಕಾರಗಳನ್ನು ಕೊಡಬೇಕಾಗ್ತದೆ. ಕೆಲವರು ಹದಿನಾರು ಸಂಸ್ಕಾರಗಳಂತ ಹೇಳ್ತಾರೆ. ಹದಿನಾರು ಮೂವತ್ತೆರಡು ಒಟ್ಟಲ್ಲಿ ಸಂಸ್ಕಾರ ಕೊಡುವಂತ ಪ್ರಯತ್ನ ಮಾಡಬೇಕು. ಎಷ್ಟು ಆಶ್ಚರ್ಯ! ಯಾವಾಗಿನಿಂದ ಒಂದು ಅಂಡಾಣು ಒಂದು ವೀರಾಣು ಯಾವಾಗ ಕೂಡ್ತಾವಲ್ಲ ಅವತ್ತಿನಿಂದಾನೆ. ಕಳಕುಬ್ಸ ಕರಿಕುಬ್ಸ ಮೂರ್ ತಿಂಗಳಿಗೊಮ್ಮ ಎಂಟು ತಿಂಗಳಿಗೊಮ್ಮೆ ನೀ ಹಳ್ಳಿಗಳಲ್ಲಿ ಮಾಡ್ತಾರಲ್ಲ, ಅದನ್ನಲ್ಲ ಅವರು. ಅವ್ರೇನಂತಾರೆ ಅಂತಂತಂದ್ರ, ಎಂದು ಗರ್ಭಧಾರಣೆ ಆಯ್ತಲ್ಲ ಆ ಕ್ಷಣದಿಂದ ಆ ಒಳಗಿರುವಂತಹ ಜೀವಿಗೆ ಸಂಸ್ಕಾರ ಪ್ರಾರಂಭವಾಗ್ತದೆ. ಆ ಸಂಸ್ಕಾರ ಎಲ್ಲಿವರೆಗೆ ಮುಂದುವರಿತದೆ ಅಂತಂತಂದ್ರ, ಅಂದು ಹುಟ್ಟಿರುವಂತಹ ಜೀವ ಎಂದು ಮರಣವನ್ನಪ್ಪುತ್ತಲ್ಲ, ಆ ಮರಣವನ್ನಪ್ಪಿದ ನಂತರದಲ್ಲಿ ಭೂಮಿಯಲ್ಲೋ ಬೆಂಕಿಯಲ್ಲೋ ಸೇರುತ್ತಲ್ಲ ಅಲ್ಲಿವರೆಗೆ ಅಲ್ಲಿವರೆಗೆ ನಮ್ಮವರು ಎಲ್ಲದಕ್ಕೂ ಒಂದು ಶಬ್ದ ಬಳಸ್ಯಾರ, ಸಂಸ್ಕಾರ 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 ಅಂತ. ನಾವೇನ್ ಮಾಡ್ಬೇಕು ಅಂತಂದ್ರೆ ಸಂಸ್ಕಾರ ಕೊಡುವಂತ ಪ್ರಯತ್ನ ಮಾಡ್ಬೇಕು. ಯಾರಿಗೆ? ನಮ್ಮ ಮುಂದಿನ ಪೀಳಿಗೆಗಳಿಗೆ. ಅವರಿಗೆ ನಾವು ಸಂಸ್ಕಾರ ಕೊಡ್ಬೇಕು ಅಂತಂತಂದ್ರ ಮೊದಲಿಗೆ ನಮ್ಮಲ್ಲಿ ಸಂಸ್ಕಾರ ಇರಬೇಕು. ನಮ್ಮಲ್ಲಿ ಸಂಸ್ಕಾರ ಇರಬೇಕು. ನಮ್ಮಲ್ಲಿ ಸಂಸ್ಕಾರನೇ ಇಲ್ಲ ಅಂತಂದ್ಮೇಲೆ ಏನ್ ಕೊಡ್ಲಿಕ್ಕೆ ಆಗ್ತದೆ ಅವ್ರಿಗೆ? ಸಂಸ್ಕಾರ ಕೊಡ್ಲಿಕ್ಕಾಗಲ್ಲ. ಹಾಗಾಗಿ ನಾವು ಸಂಸ್ಕಾರವಂತರಾಗ್ಬೇಕು, ನಮ್ಮಲ್ಲಿ ಸಂಸ್ಕೃತಿ ಇರಬೇಕು, ನಾವು ಸುಸಂಸ್ಕೃತ ಅಂತ ಅನಿಸ್ಕೋಬೇಕು. ಬೇರೆಯವ್ರ ಕಡೆಯಿಂದಲ್ಲ, ನಮ್ಮ ಮನಸ್ಸಿನಿಂದ. ಬೇರೆಯವ್ರ ಕಡೆಯಿಂದ ನೀ ಸುಸಂಸ್ಕೃತ ಅಂತ ಅನಿಸ್ಕೋಬಹುದು, ಅದೇನ್ ದೊಡ್ಡ ಮಾತಲ್ಲ. ಆದ್ರ ನನ್ನ ಮನಸ್ಸು ಹೇಳ್ಬೇಕಲ್ಲ ನೀನು ಸಂಸ್ಕಾರವಂತ ಅಂತ. ಹಾಗಾಗಿ ನಮ್ಮ ಮನಸ್ಸು ಹೇಳದ್ಮೇಲೆ ನಮ್ಮ ಮುಂದಿನ ಪೀಳಿಗೆಗಳಿಗೆ, ನಮ್ಮ ಎಡಬಲದವರಿಗೆ, ಅವ್ರಿಗೆ ಸಂಸ್ಕಾರ ಕೊಡ್ಲಿಕ್ಕೆ ಅಡ್ಡಿಲ್ಲ, ಸಂಸ್ಕಾರವನ್ನು ಕೊಡ್ಬೋದು. ಈ ಸಂಸ್ಕಾರ ಸಂಸ್ಕಾರ ಅಂತ ಹೇಳ್ತೀವಿ. ಈ ಸಂಸ್ಕಾರ ಪದದ ಅರ್ಥ ಏನು, ಸಂಸ್ಕಾರ ಅಂದ್ರೆ ಏನು ಅಂತಂತಂದ್ರ ಅದೊಂದು ತಿದ್ದುಪಾಡು, ಧಾರ್ಮಿಕ ವಿಧಿ, ನಾಗರಿಕತೆ, ದೋಷವನ್ನು ಸರಿಪಡಿಸುವಂಥದ್ದು, ಶುದ್ಧ ಮಾಡುವಂಥದ್ದು. ಇದು ಸಂಸ್ಕಾರ ಪದದ ಅರ್ಥ. ನನ್ನಲ್ಲಿರುವಂತಹ ದೋಷಗಳನ್ನು ನಾನು ಸರಿಪಡಿಸ್ಕೊಂಡ್ರೆ ನಾನು ಸಂಸ್ಕಾರವಂತನಾದ ಹಾಗೆ, ಇನ್ನೊಬ್ಬರಲ್ಲಿರುವಂತಹ ದೋಷಗಳನ್ನು ಸರಿಪಡಿಸಿದ್ರೆ ಅವರಿಗೆ ಸಂಸ್ಕಾರವಂತನ ಮಾಡಿದ ಹಾಗೆ. ಇದೊಂದು ಧಾರ್ಮಿಕ ವಿಧಿ, ನಾಗರಿಕತೆ. ಈ ಪ್ರಯತ್ನವನ್ನು ನಾವು ಮಾಡಬೇಕು. ಯಾರು ಸಂಸಾರಿಗಳಾಗ್ಬೇಕು ಅನ್ಕೊಂಡಿದ್ದೀರಲ್ಲ, ಸಂಸಾರಿಗಳ ಆಗೋ ಪೂರ್ವದಲ್ಲಿ ಸಂಸ್ಕಾರವಂತರಾಗ್ಬೇಕು ಸಂಸ್ಕಾರವಂತರಾಗ್ಬೇಕು. ಯಾರ ಸಂಸಾರ ಬಹಳಷ್ಟು ಸುಖವಾಗಿದೆ ಅಂತಂತಂದ್ರ ಸಂಸ್ಕಾರವಂತರು ಮಾತ್ರ ಸುಖವಾಗಿದ್ದಾರೆ ಹೊರತಾಗಿ ಸಂಸಾರಿಗಳೆಲ್ಲರೂ ಕೂಡ ಸುಖವಾಗಿರ್ತಾರಂತಲ್ಲ. ಅವ್ರ ಸಂಸಾರ ಬಹಳಷ್ಟು ದುಃಖದಿಂದ ಕೂಡಿದೆ ಅಂತ ಯಾರಾದ್ರೂ ನಾಲ್ಕು ಜನ ಹೇಳ್ತಾರ ಅಂತಂತಂದ್ರ ಅದರಲ್ಲಿ ಸತಿಗೋ ಮತ್ತು ಪತಿಗೋ ಸಂಸ್ಕಾರದ ಕೊರತೆ ಇದೆ ಅಂತ ಅರ್ಥ. ಅಲ್ಲಿ ಸತಿಗೋ ಮತ್ತು ಪತಿಗೋ ಸಂಸ್ಕಾರದ ಕೊರತೆ ಇದ್ದಾಗ ಅಲ್ಲಿ ಏನಾಗ್ತದ ಅಂತಂದ್ರ ನೋವು, ದುಃಖ, ಸಂಕಟ ಉಂಟಾಗ್ತದೆ. ಅಲ್ಲಿ ಸತಿಗೋ ಮತ್ತು ಪತಿಗೋ ಇಬ್ಬರಲ್ಲಿ ಒಬ್ರಿಗೇನಾದ್ರೂ ಸಂಸ್ಕಾರ ಇದ್ರ ಅವ್ರ ಜೀವನ ಬಹಳ ಆನಂದವಾಗಿರ್ತದೆ. ಹಾಗಾಗಿ ಸಂಸಾರಿಗಳು ಆಗೋ ಪೂರ್ವದಲ್ಲಿ ಸಂಸ್ಕಾರವಂತರಾಗಬೇಕು, ಅನಂತರ ಮದುವೆಗೆ ಪಾದಾರ್ಪಣೆ ಮಾಡಬೇಕು ಅಂತ.
ಬಿದಿರು ಬಿದಿರು ಪ್ರಕೃತಿ ಕೊಡುಗೆ. ಗಾಯಕನ ಕೈಯಲ್ಲಿರುವಂತಹ ಕೊಳಲ ಸಂಸ್ಕಾರದ ಕೊಡುಗೆ. ಗಾಯಕನ ಕೈಯಲ್ಲಿರುವಂತಹ ಕೊಳಲಿನ ಬೆಲೆನೇ ಬೇರೆ, ಮಾರ್ಲಿಕ್ಕೆ ಬಜಾರದಲ್ಲಿಟ್ಟಿರುವಂತಹ ಬಿದಿರಿನ ಬೆಲೆನೇ ಬೇರೆ. ಅದು ಬಿದಿರೆ, ಇದು ಬಿದಿರೆ. ಇದು ಚೋಟಿದ್ದಿತ್ತು, ಫೀಟ್ ಇದ್ದಿತ್ತು, ಮಳ ಇದ್ದಿತ್ತು. ಅದು ಒಂದೊಂದು ಐವತ್ತು ಅಡಿ ಎತ್ತರ ಇರ್ತದ, ಫೀಟ್ ಗಟ್ಲೆ ಗೆರ ಇರ್ತದ. ಆದ್ರೂ ಸಹಿತ ಈ ಚೋಟುದ್ದ ಫೀಟ್ ಉದ್ದ ಏನ್ ಕೊಳಲಿದೆಯಲ್ಲ, ಆ ಐವತ್ತು ಅಡಿ ಬಿದಿರಿಗಿಂತಲೂ ಹೆಚ್ಚು ಬೆಲೆ ಬಾಳ್ತದ. ಯಾಕ ಯಾಕ ಅಂತಂತಂದ್ರ ಇದು ಸಂಸ್ಕಾರಕ್ಕೊಳಗಾಗ್ಯದ. ಇದು ಸಂಸ್ಕಾರಕ್ಕೆ ಒಳಗಾಗೋದ್ರಿಂದ ಇದಕ್ಕೆ ಬಹಳಷ್ಟು ಬೆಲೆ ಬರ್ತದ. ಎಲ್ಲರೂ ಕೂಡ ಇದ್ರೊಳಗಿರುವಂತಹ ಧ್ವನಿ ತಲೆದೂಗಿಸಿ ಕೇಳ್ತಾರ. ಹಾಗೆ ನಮ್ ಜೀವನ ಕೂಡ ಜೀವನ ಕೂಡ ಬಿದಿರಾಗ್ಬೇಕು, ಆದ್ರ ಹಾಗೆ ಬಿದಿರಾಗಿ ಹೋಗ್ಬಾರ್ದು. ಸಂಸ್ಕಾರಕ್ಕೊಳಪಟ್ಟ ಕೊಳಲಾಗ್ಬೇಕು. ಬಹಳಷ್ಟು ಬೆಲೆ ಬರ್ತದ, ಬಹಳಷ್ಟು ಬೆಲೆ ಬರ್ತದ. ಅಡವಿ ಒಳಗಿನ ಹುಲ್ಲ ಪ್ರಕೃತಿ ಕೊಡುಗೆ ಆದ್ರ ಆ ಹುಲ್ಲನ್ನು ತಿನ್ನಂತ ಹಸು ಮರುದಿನ ನಮಗೇನು ಹಾಲು ಕೊಟ್ಟು ಅದಕ್ಕೆ ನನ್ನ ಸಂಸ್ಕಾರ ಕೊಟ್ಟು ಹಾಲೇನು ಕೊಡ್ತದಲ್ಲ, ಅದು ನಮ್ಮ ಸಂಸ್ಕಾರದ ಕೊಡುಗೆ. ನಮಗ್ ಹುಲ್ಲು ತಿನ್ನಕ್ಕಾಗಲ್ಲ, ಆದ್ರ ಆ ಹುಲ್ಲಿನಿಂದ ಬಂದಂತ ಹಾಲನ್ನು ನಾವು ಯಥೇಚ್ಛವಾಗಿ ಕುಡಿತಿರ್ತೀವಿ. ಹಾಗಾಗಿ ನಾವು ಸಂಸ್ಕಾರವಂತರಾಗ್ಬೇಕು. ಅರಳಿರುವಂತ ಹೂ ಪ್ರಕೃತಿ ಕೊಡುಗೆ ಆದ್ರ ಆ ದುಂಬಿ ಅದರ ಮಕರಂದವನ್ನು ಹೀರ್ಕೊಂಡು ಹೋಗಿ ಒಂದ್ ಕಡೆ ಇಟ್ಟು ಸಂಸ್ಕಾರ ಕೊಟ್ಟು ಜೇನ್ ಅಂತ ಏನ್ ಮಾಡ್ತದಲ್ಲ, ಅದು ಸಂಸ್ಕಾರದ ಕೊಡುಗೆ. ನಮಗ್ ಮಕರಂದ ಹೀರ್ಲಿಕ್ಕಾಗಲ್ಲ, ಆದ್ರ ಜೇನನ್ನು ಒಲ್ಲೆ ಅನ್ನೋರು ಯಾರದಾರ? ಜೇನನ್ನು ಸವಲಿಕ್ಕೆ ನಾ ಮುಂದ ತಾ ಮುಂದ ಅಂತಾರ. ಹಾಗೆ ಸಂಸ್ಕಾರಕ್ಕೊಳಪಟ್ಟ ಜೇನ್ ಆಗ್ಬೇಕು ನಮ್ ಜೀವನ, ಸಂಸ್ಕಾರಕ್ಕೊಳಪಟ್ಟ ಕೊಳಲಾಗ್ಬೇಕು, ಸಂಸ್ಕಾರಕ್ಕೊಳಪಟ್ಟ ಹಾಲಾಗ್ಬೇಕು. ಬಹಳಷ್ಟು ಬೆಲೆ ಬರ್ತದೆ, ಬಹಳಷ್ಟು ಬೆಲೆ ಬರ್ತದೆ. ಅಲ್ಲೊಬ್ಬ ತರುಣಿ ಸರಿ ಇಲ್ಲ ಅಂತ ಯಾರಾದ್ರೂ ಮಾತಾಡ್ತಾರ ಅಂತಂದ್ರ ಅದಕ್ಕೆ ಕಾರಣ ಅವ್ರ ತಾಯಿ. ಅಲ್ಲೊಬ್ಬ ಹುಡುಗ ಸರಿ ಇಲ್ಲ, ದಾರಿ ಬಿಟ್ಟಿದ್ದಾನೆ ಅಂತ ಯಾರಾದ್ರೂ ಮಾತಾಡ್ತಾರ ಅಂತಂದ್ರ ಅದಕ್ಕೆ ಕಾರಣ ಅವರಪ್ಪ. ಮಗಳು ಸರಿ ಇಲ್ಲ ಅಂತಂದ್ರೆ ತಾಯಿ ಕಾರಣ ಆಗ್ತಾಳೆ, ಮಗ ಸರಿ ಇಲ್ಲ ಅಂತಂದ್ರೆ ತಂದೆ ಕಾರಣ ಆಗ್ತಾನೆ. ಯಾಕೆ? ಮಗಳು ಹೆಚ್ಚಾಗಿ ತಾಯಿನ ಅನುಕರಣೆ ಮಾಡ್ತಾಳೆ, ಮಗ ಹೆಚ್ಚಾಗಿ ತಂದೆನ ಅನುಕರಣೆ ಮಾಡ್ತಾನೆ. ಅದರಿಂದಾನೇ ಅವರಿಬ್ರು ಕೂಡ ಸಂಸ್ಕಾರವಂತರಾಗ್ಬೇಕು. ಅವ್ರ ಸಂಸ್ಕಾರ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರ್ತದ, ಪರಿಣಾಮವನ್ನು ಬೀರ್ತದ. ನಾವು ಸ್ವೀಕರಿಸಿರುವಂತಹ ರೊಟ್ಟಿ ಬಹಳಷ್ಟು ಚೆನ್ನಾಗಿದೆ ಅಂತಂತಂದ್ರ ಅದಕ್ಕೆ ಕಾರಣ ಹಿಟ್ಟು. ಆ ಹಿಟ್ಟು ಬಹಳಷ್ಟು ಚೆನ್ನಾಗಿದೆ ಅಂತಂತಂದ್ರ ಅದಕ್ಕೆ ಕಾರಣ ಜೋಳ. ಆ ಮಕ್ಕಳು ಬಹಳ ಸಂಸ್ಕಾರವಂತರಂತ ಯಾರಾದ್ರೂ ಮಾತಾಡ್ತಾರಂತಂತಂದ್ರ ಅದಕ್ಕೆ ಕಾರಣ ಅವ್ರ ತಂದೆ ತಾಯಿ. ಅವ್ರ ತಂದೆ ತಾಯಿ ಬಹಳ ಸಂಸ್ಕಾರವಂತರಂತ ಯಾರಾದ್ರೂ ಮಾತಾಡ್ತಾರಂತಂದ್ರ ಅದಕ್ಕೆ ಕಾರಣ ಅವ್ರ ಮನೆಯ ಪರಿಸರ, ಸಂಸ್ಕೃತಿ, ಸಂಸ್ಕಾರ. ಬಹಳಷ್ಟು ಜನ ಸಾಧ್ಯವಾದ ಮಟ್ಟಿಗೆ ಶ್ರೀಮಂತರ ಆಗ್ಲಿಕ್ಕೆ ಅಪೇಕ್ಷೆ ಪಡ್ತಾರೆ, ಆದ್ರೆ ಆಗ್ಲಿ ಬರ್ತದೆ, ಆದ್ರೆ ಹೆಚ್ಚು ಹೆಚ್ಚು ಸಂಸ್ಕಾರ ಪಡೆಯುವಂತ ಪ್ರಯತ್ನವನ್ನು ಮಾಡಬೇಕು. ಬಹಳಷ್ಟು ಜನಕ್ಕೆ ತಂದೆ ತಾಯಂದ್ರನ್ನ ಕೇಳ್ರಿ ನೋಡ್ರಿ, ನೀವು ನಿಮ್ಮ ಮಕ್ಳಿಗೆ ಏನಾಗದ್ರಿ ಅಂತ ಹೇಳೋದು ಕೇಳಿ ನೋಡ್ರಿ, ಏನ್ ಹೇಳ್ತಾರೆ?
ತಂದೆ ಇದ್ದವ್ ಹೇಳ್ತಾನೆ, ನನ್ನ ಮಗನಿಗೆ ಗಾಂಧಿ ಆಗಂತ ಹೇಳಿದೀನಿ, ಶಾಸ್ತ್ರಿ ಆಗು ಅಂತ ಹೇಳಿದೀನಿ, ಸುಭಾಷ್ ಚಂದ್ರ ಬೋಸ್ ಆಗು ಅಂತ ಹೇಳಿದೀನಿ, ಸ್ವಾಮಿ ವಿವೇಕಾನಂದ ಆಗು ಅಂತ ಹೇಳಿದೀನಿ ಅಂತ ಹೇಳ್ತಾವ ಹೇಳ್ಬೋದು. ಇನ್ನು ತಾಯಂದ್ರು ಕೇಳಿದ್ರೆ ಒಬ್ಬವ್ವ ಆಗು ಅಂತ ಹೇಳಿದೀನಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗು ಅಂತ ಹೇಳಿದೀನಿ, ಕಿತ್ತೂರಾಣಿ ಚೆನ್ನಮ್ಮ ಆಗು ಅಂತ ಹೇಳಿದೀನಿ ಅಂತ ಅನೇಕ ಹೆಸರು ಹೇಳ್ಬೋದು. ಒಂದು ಲಕ್ಷ, ಎರಡು ಲಕ್ಷ, ಕೋಟಿಗಟ್ಟಲೆ ಜನರು ಹುಡುಕಿದಾಗ, ಒಂದು ಕೋಟಿ ಜನರು ಹುಡುಕಿದಾಗ ಒಬ್ಬರು ಸಿಗಬಹುದು. ತಂದೆ ಇದ್ದವ ಮಗನಿಗೆ ನೀನು ನನ್ನಂತೆ ಆಗು ಅಂತ ಹೇಳುವಂತಹ ತಂದೆ, ತಾಯಿ ಮಗಳಿಗೆ ನೀನು ನನ್ನಂತೆ ಆಗು ಅಂತ ಹೇಳುವಂತಹ ತಾಯಿ, ಇವರನ್ನು ಹುಡುಕ್ಬೇಕು ಅಂತಂದ್ರ ಒಂದು ಕೋಟಿ ಜನರು ನಿಲ್ಲಿಸ್ಬೇಕಾಗ್ತದೆ, ಒಂದು ಕೋಟಿ ಜನರು. ಯಾಕ್ರಿ ನೀವು ಇನ್ನೊಬ್ಬರಂಗ್ ಆಗು ಅಂತ ಹೇಳಕತ್ತೀರಿ? ಯಾಕೆ ನಿಮ್ ಮನಸ್ಸು ಹೇಳ್ತಿದಿಲ್ಲೇನು ನಾನ್ ಸರಿ ಇಲ್ಲ, ಇದು ನನ್ನಂತೆ ಆಗ್ಬಾರ್ದು ಅಂತ ನಿಮ್ ಮನಸ್ಸು ಏನಾದ್ರು ಹೇಳ್ತಿದೆ ನಿಮಗ? ನಾನು ವಿಚಾರ ಏನು ಅಂತಂತಂದ್ರ, ಯಾವುದೋ ಒಂದು ವ್ಯಕ್ತಿ ಹಂಗ ಒಂದು ಶಕ್ತಿ ಹಂಗ ಆಗು ಅಂತ ಹೇಳಿದ್ರ ಬದಲಿಗೆ ನಿಮ್ಮಲ್ಲಿ ಇಂಥ ಸಂಸ್ಕಾರ ಬರಬೇಕಲ್ಲ, ಇದು ನನ್ನಂತೆ ಆಗಬೇಕೆನ್ನುವಂತ ಭಾವ ನಿಮ್ಮಲ್ಲಿ ಬರಬೇಕು. ಇಲ್ಲವೇ ಈ ದೇಶದಲ್ಲಿ ಪ್ರಪಂಚದಲ್ಲಿ ನಿನ್ನಂತ ವ್ಯಕ್ತಿ ಹುಡುಕ್ಲಿಕ್ ಹೋಗಿರ್ ಸಿಕ್ಕಿರಬಾರ್ದು, ಅಷ್ಟು ಆದರ್ಶ ವ್ಯಕ್ತಿ ನೀನ್ ಆಗುವಂತ ನಿಮ್ಮ ಮಕ್ಕಳಿಗೆ ನೀವು ಯಾಕೆ ಹೇಳಬಾರ್ದು ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಹೇಳಬಾರ್ದು ನನ್ನ ಪ್ರಶ್ನೆ. ನನ್ನ ವಿಚಾರ ಏನು ಅಂತಂತಂದ್ರ, ಯಾವ ಈ ದೇಶದ ದೊಡ್ಡ ದೊಡ್ಡ ದಾರ್ಶನಿಕರು, ದೊಡ್ಡ ದೊಡ್ಡ ಏನು ದಾರ್ಶನಿಕರದಾರಲ್ಲ, ಆ ದಾರ್ಶನಿಕರ ಭಾವಚಿತ್ರಗಳ ಸ್ಥಾನಗಳಲ್ಲಿ ನಿಮ್ಮ ಮಕ್ಕಳು ಫೋಟೋ ಹಾಕಿದ್ರ ಮಟ್ಟಿಗೆ ಅಷ್ಟು ವ್ಯಕ್ತಿತ್ವ ಬೆಳೆಸಬೇಕು ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೀನಿ. ಸಾಧ್ಯ ಐತಿ. ನೂರು ವರ್ಷದಿಂದೇನೋ ಸಾವಿರ ವರ್ಷದಿಂದೇನೋ ಆಗಿ ಹೋಗಿರುವಂತವರ ಭಾವಚಿತ್ರ ಹಾಕೊಂಡ್ ಬರೋದಿದೆಯಲ್ಲ, ಅದು ನಮ್ಮ ಕರ್ತವ್ಯ, ಗೌರವ. ಆದ್ರೆ ನಮ್ಮ ಮಕ್ಕಳನ್ನ ಆ ನಿಟ್ಟಿನಲ್ಲಿ ಬೆಳೆಸೋದೇನಿದೆಯಲ್ಲ, ಅದು ನಮ್ಮ ಆದ್ಯ ಕರ್ತವ್ಯ ಆಗ್ಬೇಕು, ಆದ್ಯ ಕರ್ತವ್ಯ ಆಗ್ಬೇಕು. ಸುಮ್ಮನೆ ಮಕ್ಕಳ ಪ್ರಾಣಿಗಳ ತರ ಹಾಗೆ ಮಕ್ಕಳಿಗೆ ಜನ್ಮ ಕೊಟ್ಟು ಅದಕ್ಕೆ ಅನ್ನವನ್ನು ಕೊಟ್ಟು ಆಸರೆಯನ್ನು ಕೊಟ್ಟು ಬೆಳೆದ್ರೆ ನಮ್ಮ ಕರ್ತವ್ಯ ಮುಗೀತದೇನು? ಅನೇಕ ಪ್ರಾಣಿ ಪಕ್ಷಿಗಳು ಸಹಿತ ಮಕ್ಕಳಿಗೆ ಜನ್ಮವನ್ನು ಕೊಡ್ತವ, ಅನ್ನ ಕೊಡ್ತವ, ಉಣಿಸ್ತವ, ತಿನ್ನಿಸ್ತವ, ಬೆಳೆಸ್ತವ. ಅಷ್ಟೇ ನಾವು ಮಾಡಿದ್ರು ಕೂಡ ಅಂತ್ರೇನ್ ಉಳಿತು, ಅಂತ್ರೇನ್ ಉಳಿತು ಅಂತ. ಅನೇಕ ಓಣಿಗಳಲ್ಲಿ ನಾಯಿಗಳು ಹಿಂಡ್ ಹಿಂಡ್ಗಟ್ಲೆ ಮರಿಗಳು ಹಾಕ್ತವ. ಹಾವು ಸಹಿತ ನೂರ್ ನೂರ್ ಮೊಟ್ಟೆ ಇಡ್ತದ, ಮರಿ ಮಾಡಿಸ್ತದ. ಯಾರಿಗ್ ಪ್ರಯೋಜನ ಅದ? ಯಾರಿಗ್ ಪ್ರಯೋಜನ ಅದ? ಬೀದಿಯಲ್ಲಿರುವಂತಹ ನಾಯಿ ಯಾರ್ದಾದ್ರೂ ಮನೆ ಕಾದಿದ್ ಉಂಟೆ? ಯಾರ್ದಾದ್ರೂ ಮನ್ಯಾಗ ಆಪತ್ತು ಬಂದಾಗ ಒಂದಿಷ್ಟು ತಮ್ಮ ಕರ್ತವ್ಯ ಮಾಡಿದುಂಟೇನು? ಇಲ್ಲ. ಈ ಸಂಸ್ಕಾರಕ್ಕೊಳಪಟ್ಟ ನಾಯಿ ಏನ್ ಕೆಲಸ ಮಾಡ್ತದಲ್ಲ, ಅದು ಬೀದಿ ಒಳಗಿರುವಂತ ನಾಯಿ ಮಾಡಲ್ಲ. ಮನೆಗೆ ಸಾಕಿರುವಂತ ನಾಯಿ ಯಾರಾದ್ರೂ ಹೊರಗಿನವ್ರು ಯಾರಾದ್ರೂ ಬಂದ್ರ, ನಮ್ಮ ಪರಿಚಯ ಇಲ್ಲವ್ರು ಯಾರಾದ್ರೂ ಬಂದ್ರ ಅಂತ ಹೇಳಿದ್ರೆ ಅದು ಬಗಳ್ತದ. ಈ ಪ್ರಾಣಿಗಳಿಗೆ ಸಂಸ್ಕಾರ ಕೊಟ್ಟರೆ ಅದು ಹೇಳ್ದಂಗೆ ಕೇಳ್ತದ. ಆದ್ರ ಮನುಷ್ಯ ಅನೇಕ ನೀವು ಜಾತ್ರೆಗಳಲ್ಲಿ ನೋಡ್ರಿ, ಉತ್ಸವಗಳಲ್ಲಿ ನೋಡ್ರಿ, ಕೆಲವೊಂದು ಆನೆಗಳ ತರಿಸಿರ್ತಾರ. ಆ ಆನೆ ಆ ಮಾವುತ ಹೇಳ್ದಂಗೆ ಎಷ್ಟು ಚಲೋ ಕೆಲಸ ಮಾಡ್ತವ. ಕಾಲೆತ್ತಂದ್ರ ಕಾಲೆತ್ತವ, ಸೊಂಡಿ ಎತ್ತಂದ್ರ ಸೊಂಡಿ ಎತ್ತವ, ಮಾಲೆ ಹಾಕಂದ್ರ ಮಾಲೆ ಹಾಕ ಆಶೀರ್ವಾದ ಮಾಡ್ತವ. ಏನ್ ಮಾಡ್ಲಿಕ್ಕಿಲ್ಲ. ಮಂಗನಂತ ಮಂಗಕ್ ಸಂಸ್ಕಾರ ಕೊಟ್ರ ನೀನ್ ಆಡಿಸಿದಂತೆ ಆಡಿವನಯ್ಯ ಅಂತದ. ಗಿಣಿ ಗಿಣಿಗ್ ಸಂಸ್ಕಾರ ಕೊಟ್ರ ನೀವು ಹೇಳ್ದಂಗೆ ಕೇಳ್ತದ. ಕರಡಿ ಕರಡಿಗೆ ಸಂಸ್ಕಾರ ಕೊಟ್ರೆ ನೀವು ಹೇಳ್ದಂಗೆ ಕೇಳ್ತದ. ಈ ಪ್ರಾಣಿ ಪಕ್ಷಿಗಳಿಗೆ ಸಂಸ್ಕಾರ ಕೊಟ್ರೆ ನೀವು ಹೇಳ್ದಂಗೆ ಕೇಳ್ತದ ಅಂತಂದ್ಮೇಲೆ ಆ ಸಂಸ್ಕಾರ ನಿಮ್ಮ ಮಕ್ಕಳಿಗೆ ಯಾಕೆ ಕೊಡಬಾರ್ದು ಅನ್ನೋದು ನಮ್ಮ ಪ್ರಶ್ನೆ.
ಯಾಕೆ ಕೊಡ್ಬಾರ್ದು ಅನ್ನೋದನ್ನ ಪ್ರಶ್ನೆ. ಇನ್ನೂ ಒಂದು ಸೂಕ್ಷ್ಮವಾದ ವಿಚಾರ ಏನಂತ ಅಂತಂದ್ರ, ನಿಮ್ಮ ಮನೆಯ ಮುಂದೆಯೋ ಹಿಂದೆಯೋ ಒಂದು ಗಿಡ ಹಚ್ಚಿರ್ತೀರಿ, ಅದು ಎರಡು ದಿನಕ್ಕೊಂದ್ಸಲ ಮೂರು ದಿನಕ್ಕೊಂದ್ಸಲ ಅದಕ್ಕೆ ಗೊಬ್ಬರ ಬೇಕಾಗ್ಯದ, ನೀರು ಬೇಕಾಗ್ಯದ ನೋಡ್ಬಿಟ್ಟು ಹಾಕ್ತೀರಿ. ಅಲ್ಲೇನಾದ್ರೂ ಬೇಡವಾದ ಟೊಂಗೆ ಏನಾದ್ರು ಬೆಳೆದ್ರ ಅದಕ್ಕೆ ಕಟಿಂಗ್ ಅಂತ ಮಾಡ್ತೀರಿ, ಅದಕ್ಕೆ ಸೆಟ್ಟಿಂಗ್ ಅಂತ ಮಾಡ್ತೀರಿ. ಆದ್ರ ಆ ಸಸಿ ಕೊಟ್ಟಂತ ಲಕ್ಷ್ಯವನ್ನ ನಿಮ್ಮ ಮನೆಯಲ್ಲಿರುವಂತ ಶಿಶು ಕೊಟ್ಟಲ್ಲ ಕೊಟ್ಟಿಲ್ಲ. ಆ ಸಸಿ ಕೊಟ್ಟಂತ ಲಕ್ಷ್ಯ ಏನಾದ್ರೂ ನಿಮ್ಮ ಮನೆಗೆ ಶಿಶು ಕೊಟ್ಟಿದ್ದೆ ಆದ್ರ ಆ ಸಸಿ ಸಂಸ್ಕಾರಕ್ಕೊಳಪಟ್ಟಾಗ ಎಷ್ಟು ಚಲೋ ಕಾಣ್ತದಲ್ಲ, ಅದೇ ರೀತಿ ನಿಮ್ಮ ಮಕ್ಕಳು ಕೂಡ ಚಲೋ ಕಾಣ್ತಾರ, ಮಕ್ಕಳು ಕೂಡ ಚಲೋ ಕಾಣ್ತಾರ. ನಾವು ಕಲ್ಲಿಗೆ ಸಂಸ್ಕಾರ ಕೊಡ್ತೀವಿ, ಕಬ್ಬಣಕ್ಕೆ ಸಂಸ್ಕಾರ ಕೊಡ್ತೀವಿ, ಲೋಹ ಹಿಡಿದು ಬಂಗಾರ ಹಿಡಿದು ಎಲ್ಲದಕ್ಕೂ ಸಂಸ್ಕಾರ ಕೊಡ್ತೀವಿ, ಎಲ್ಲನೂ ತಿರುಗು ನೋಡುವಂತ ಒಂದು ಆಕಾರವನ್ನು ಸೃಷ್ಟಿ ಮಾಡ್ತೀವಿ. ಆದ್ರ ನಮ್ಮ ಮನೆಯಲ್ಲಿರುವಂತ ಮಕ್ಕಳಿಗೆ ಆ ಸಂಸ್ಕಾರ ಕೊಟ್ಟಿಲ್ಲ, ಆ ಸಂಸ್ಕಾರ ಕೊಟ್ಟಿಲ್ಲ. ಒಂದು ಕಬ್ಬಣದ ಗುಂಡು ಮೂರ್ತಿ ಮಾಡಿದಾಗ ಎಷ್ಟು ಜನ ನೋಡ್ಲಿಕ್ಕಿಲ್ಲ, ಬಹಳ ಜನ ನೋಡ್ತಾರೆ. ಯಾಕ? ಸಂಸ್ಕಾರಕ್ಕೊಳಪಟ್ಟದ, ಸಂಸ್ಕಾರಕ್ಕೊಳಪಟ್ಟ. ಒಂದು ಉದಾಹರಣೆ ಕೊಡ್ತೀನಿ. ಕಬ್ಬಿಣದ ಗುಂಡ ನೀರು ಒಳಗ್ ಬಿಟ್ಟರ ತೇಲುತ್ತೋ ಮುಣುಗುತ್ತೋ? ಮುಣುಗುತ್ತೆ, ಅದು ಎಲ್ರಿಗೂ ಗೊತ್ತದ. ಆ ಕಬ್ಬಿಣದ ಗುಂಡ ನೀರಾಗ ಬಿಟ್ರ ಅದಕ್ಕೆ ತೇಲುವಂಗ ಮಾಡ್ಲಿಕ್ ಬರ್ತದೇನೋ? ಬರ್ತದ. ಅದು ಯಾವಾಗ ಬರ್ತದ ಅಂತಂದ್ರ, ಆ ಕಮ್ಮಾರನ್ ಕೈಯಾಗ ಕೊಟ್ಟು ಒಂದ್ ಕಬ್ಬಿಣದ ಗುಂಡ ಇದೊಂದ್ ಸ್ವಲ್ಪ ತೇಲುವಂಗ ಮಾಡಪ್ಪ ಅಂತಂದ್ರ ಅವ್ನ ಏನ್ ಮಾಡ್ತಾನ ಅಂತಂದ್ರ, ಬೆಂಕಿ ಜಳಕ್ಕೆ ಒಳಪಡಿಸಿ ಕಟ್ಟಿ ಸುತ್ತಿಗೆಯಿಂದ ಕಟ್ಟದ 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 ಪುಟ್ಟಿ ಆಕಾರದಲ್ಲಿ ಮಾಡ್ಕೊಂಡ್ ಬಂದು ಅದನ್ನ ನೀರಿನ ಮೇಲೆ ಬಿಟ್ರೆ ತೇಲುತ್ತೋ ಮುಣುಗುತ್ತೋ? ತೇಲುತ್ತೆ. ಯಾವಾಗ ಮುಣುಗಿತ್ತಲ್ಲ ಕಮ್ಮಾರ ಕೈಯ ಸಿಕ್ಕಾಗ ತೇಲುತ್ತೆ. ಅದೇ ರೀತಿ ಗುಂಡಿನೋಪಾದಲ್ಲಿರುವಂತ ನಿಮ್ಮ ಮಕ್ಕಳು ಈ ಸಮಾಜದಲ್ಲಿ ತೇಲಬೇಕೇ ಹೊರತಾಗಿ ಮುಣುಗಬಾರದು. ಹಾಗಾಗಿ ಸಂಸ್ಕಾರ ಅಂತ ಒಂದು ವ್ಯಕ್ತಿ ಕೈ ಒಳಗ, ಕಮ್ಮರಂತ ವ್ಯಕ್ತಿ ಕೈ ಒಳಗ ಸಂಸ್ಕಾರಕ್ಕೊಳಗಾಗ್ಬೇಕು. ಒಂದು ತಬಲಾ ಅಂತದ, ಒಂದು ಢಕ್ಕ ಅಂತದ, ಏನದು? ಯಾವುದೋ ಕಾಲ ಸತ್ತು ಹೋಗಿರುವಂತಹ ಚರ್ಮ ಅಲ್ಲ ಬಂದದ. ಅದು ಅತಿ ಬಿಸಿಲು ಬಿದ್ರೂ ದಾರಿ ಬಿಡುತ್ತ, ಅತಿ ತಂಪಾದ್ರೂ ದಾರಿ ಬಿಡುತ್ತ. ಅದು ದಾರಿ ಬಿಡುತ್ತ ಅಂತ ಹೇಳಿ ಬರ್ಸವ್ರ ಏನ್ ಮಾಡ್ಕೊಂಡಿರ್ತಾರಂತ ಒಂದ್ ಸುತ್ತಿಗೆ ಇಟ್ಕೊಂಡಿರ್ತಾರ ಕೈಯಾಗ, ಕಬ್ಬಣ ಸುತ್ತಿಗೆ. ಅದು ಸೂರಿಗೆ ಮತ್ತು ದಾರಿಗೆ ಬಂದಿಲ್ಲ ಅಂತಂದ್ರ ಅದಕ್ಕೆ ತಲಿ ತಲಿ ಕಟ್ಟಿತಾರ, ಎಡಗೈಯಿಂದ ಬಾರಿಸಿ ಬಾರಿಸಿ ನೋಡ್ತಾರ. ಒಂದು ಸಾರಿ ನೋವು, ಎರಡು ಸಾರಿ ನೋವು ತಲಿ ತಲಿ ಕಟ್ಟಿಸ್ಕೊಂಡಿರುವಂತ ಚರ್ಮ ಬಾಯಿ ಬಿಟ್ಟು ಹೇಳ್ತದ, ನಾ ದಾರಿಗೆ ಬಂದಿನಿ, ನಾ ದಾರಿಗೆ ಬಂದಿನಿ, ನಾ ದಾರಿಗೆ ಬಂದಿನಿ ಅಂತ ಹೇಳ್ತದ. ಅವಾಗ ಅವ ಖಾಯಂ ಕಟಿಯೋದು ಬಿಡ್ತಾನ, ಇಲ್ಲ ಅಂದ್ರೆ ಖಾಯಂ ಕಡಿತಾನೆ ಇರ್ತಾನ ದಾರಿಗೆ ಬಂದಿನಿ ಅಂತ ಹೇಳೋ ತನಕ. ಸತ್ತು ಹೋಗಿರುವಂತ ಪ್ರಾಣಿ ಚರ್ಮ ಕೂಡ ದಾರಿ ಬಿಡುತ್ತ, ಅದಕ್ಕೆ ಕಟ್ಟದಾಗ ದಾರಿಗೆ ಬರ್ತದ ಅಂತಂದ್ಮೇಲೆ ಜೀವಂತ ಚರ್ಮಗಳು ದಾರಿಗೆ ಬಿಡೋದೇನ್ ದೊಡ್ಡದಲ್ಲ, ಬಿಡ್ಲಿ, ಆದ್ರ ದಾರಿ ತರುವಂತ ಪ್ರಯತ್ನ ಮಾಡ್ಬೇಕು ನಾವು, ದಾರಿ ತರುವಂತ ಪ್ರಯತ್ನ ಮಾಡ್ಬೇಕು. ಒಂದು ಇಕ್ಕಟ್ಟಾದ ಜಾಗದಲ್ಲಿ ಒಬ್ಬ ಹುಡುಗ ಹೋಗಿ ಕೂತ್ಕೊಂಡಿದ್ದ, ಸಣ್ಣ ಹುಡುಗ, ಅದಕ್ಕೇನು ಗೊತ್ತಾಗಲ್ಲ. ಆ ಸಮಯದಾಗ ಒಬ್ಬಳು ಮಾವಿನ ಹಣ್ಣು ಮಾರ್ಕೊಂತ ಹೊಂಟಿದ್ಲು. ಆ ಹುಡುಗ ಎಂತ ಜಾಗದಾಗ ಕುತ್ಕೊಂಡಿದ್ದ ಅಂತಂದ್ರ ಆ ಮಾವಿನ ಹಣ್ಣು ತಕೋಬೋದಿತ್ತು, ಅಂತ ಜಾಗದಾಗ ಕುತ್ಕೊಂಡಿದ್ದ ಸಣ್ಣ ಹುಡುಗ. ಅದಕ್ಕೇನು ಗೊತ್ತಿಲ್ಲದೆ ಹೋದಾಗ ಆ ಆ ಹೆಣ್ಮಗಳಲ್ಲಿ ಹೋಗ್ತಿರೋ ಸಂದರ್ಭದಲ್ಲಿ ಆ ಇಕ್ಕಟ್ಟಾದ ಜಾಗದಿಂದ ಒಂದು ಮಾವಿನ ಹಣ್ಣು ತಕೊಂಡ್ಬಿಟ್ಟ. ಆ ಹುಡುಗ ಅಲ್ಲೇ ತಗೊಂಬಂದಿಲ್ಲ, ತಿಂದಿಲ್ಲ. ಆ ಹುಡುಗ ಏನ್ ಮಾಡ್ತಾನಂತಂದ್ರ ಆ ತಾಯಿಗೆ ಬಂದ್ಬಿಟ್ಟು ಕೊಡ್ತಾನವ, ಈಗ ಹೊಂಟಿದ್ದ, ಇಲ್ಲೊಬ್ಳು ಹಣ್ಣು ಮಾರಕ ಹೆಣ್ಮಗಳು ಹೊಂಟಿದ್ಲು, ಹಿಂಗ್ ತಕೊಂಡ್ಬಿಟ್ಟೆ ಅಂತ. ಆ ಸಮಯದಾಗ ಆ ತಾಯಿ ಬಹಳ ಚಲೋ ಮಾತು ಹೇಳ್ಬೇಕಾಗಿತ್ತು, ಬುದ್ಧಿಗೇಡಿ ತಿಳಿಯಂಗಿಲ್ಲ ನಿನಗ, ಇನ್ನೆರಡು ತಂದ್ರೆ ಏನಾಗ್ತಿತ್ತು? ನನಗೊಂದು ನಿಮ್ಮ ಅಪ್ಪನಿಗೊಂದು, ನನಗೂ ಇಲ್ಲ ನಿಮ್ಮ ಅಪ್ಪನಿಗೂ ಇಲ್ಲ, ನಿಂಗೊಬ್ಬನಿಗೇನು ಅಂದ್ಬಿಟ್ಲು. ತಂದಿದ ತಪ್ಪು, ತಂದಿದ ತಪ್ಪು ಅಂತ ಹೇಳ್ಬೇಕಾಗಿರುವಂತ ತಾಯಿ ಇನ್ನೆರಡು ತಂದ್ರೆ ನನಗೊಂದು ನಿಮ್ಮ ಅಪ್ಪಗೊಂದು ಆಗ್ತದ ಅಂತ ಹೇಳ್ತಾಳ ಅಂತಂತಂದ್ರ ಆ ಹುಡುಗ ದಾರಿ ಬಿಡ್ಲಿಕ್ಕೆ ಅವ್ರ ತಾಯಿ ಕಾರಣ ಅಲ್ವೇನು? ಆ ತಾಯಿ ಕಾರಣ ಅಲ್ವಾ? ಹೋಯ್ತು ಹುಡುಗ ಪುಟ್ಟಿಗಟ್ಲೆ ಹಣ್ಣು ತಗೊಂಬಂತು. ತಾಯಿ ಖುಷಿಯೋ ಖುಷಿ, ಬೆಲ್ಲ ತಂದ್ರೆ ಮತ್ತೇನಾದ್ರು ಮಾಡಕ್ ಬರ್ತೀನಿ ಅಂತ ಅಂದ್ಬಿಟ್ಲು. ಇನ್ನೊಂದ್ ಅಂಗಡಿ ಆಯ್ತು ಹೋಗ್ತೀನಂತಂದ. ಹೋದ, ಬೆಲ್ಲ ತಂದ, ಹಣ್ಣು ಹಿಂಡ್ಲು, ಬೆಲ್ಲ ಹಾಕ್ದಳು, ಶೇಕಣಿ ಮಾಡಿದಳು, ಉಣುದಳು, ಉಂಡ್ಳು, ಡುಬಾ ಚಪ್ಪಡ್ದಳು. ಆ ಹುಡುಗಗ ಖುಷಿನ ಖುಷಿ, ಹಿಂಗೇನಾದ್ರೂ ಮಾಡೋದು ನನ್ನ ತಾಯಿ ಸಂತೋಷ ಪಡ್ತಾಳಂತ. ಆ ಹುಡುಗ ಎಷ್ಟು ಎತ್ತರಕ್ಕೆ ಬೆಳೆದ ಅಂತಂತಂದ್ರ ಸಿಕ್ಕಲ್ಲಿ ಹಿಡಿಬೇಕು, ಹಿಡಿದು ಕೊಟ್ಟವ್ರಿಗೆ ಬಹುಮಾನ ಕೊಡ್ಬೇಕು, ಸಿಕ್ಕರು ಜೈಲಿಗೆ ಹಾಕಿ ಅವನಿಗೆ ಗಲ್ಲು ಶಿಕ್ಷೆ ಕೊಡ್ಬೇಕು ಅನ್ನೋಷ್ಟರ ಮಟ್ಟಿಗೆ ದೊಡ್ಡ ಕಳ್ಳನಾದ. ಸಿಕ್ಕ ಜೈಲಿಗೆ ಹಾಕಿದ್ರು. ಆ ಗಲ್ಲುಗಂಬಕ್ಕೆ ನಿಲ್ಲಿಸಿದಂತಹ ವ್ಯಕ್ತಿಗೆ ನಿನ್ ಕೊನೆ ಆಸೆ ಏನು ಅಂತ ಕೇಳಿದ್ರ ಆತ ಹೇಳ್ತಾನ, ನನ್ನ ತಾಯಿನ ಕರೆಸ್ರಿ, ನನ್ನ ತಾಯಿನ ಕರೆಸ್ರಿ. ತಾಯಿ ಬಂದಾಗ ಈ ಗಲ್ಲುಗಂಬಕ್ಕೆ ನಿಲ್ಸಿ ಇವಳಿಗೆ ನೀವು ಗಲ್ಲಿಗೆ ಹಾಕ್ರಿ, ನಾನ್ ನಿರಪರಾಧಿ, ನಾನು ಒಂದು ವೇಳೆ ಚಿಕ್ಕವನಿದ್ದಾಗ ನಾ ಮಾವಿನ ಹಣ್ಣು ಕದ್ದು ತಂದಾಗ ಒಂದ್ ಎರಡು ಕಪಾಳಕ್ಕೆ ಹೊಡೆದಿದ್ದೆ ಆದ್ರ ಈ ತರ ಮಾಡ್ತಿರ್ಲಿಲ್ಲ, ಇನ್ನೆರಡು ತರಬಾರ್ದೈತೆ ಅಂತ ಹೇಳಿದ್ಕೆ ನಾನು ಇಷ್ಟು ದೊಡ್ಡ ಕಳ್ಳನಾಗಿದ್ದೀನಿ ಅಂತ ಹೇಳ್ತಾಳ ಅಂತಂದ್ರ ನೀವೆಲ್ಲ ಜವಾಬ್ದಾರರು. ಪ್ರಾಣಿಗಳ ಹಾಗೆ ಜನ್ಮವನ್ನು ಕೊಟ್ಟು, ಆಶ್ರಯವನ್ನು ಕೊಟ್ಟು, ಅನ್ನವನ್ನು ಕೊಟ್ಟು ಬೆಳೆದಿರ್ತಾರೆ, ನಮ್ಮ ತಮ್ಮ ಕರ್ತವ್ಯ ಮುಗಿಯಲ್ಲ. ಪರಿಪೂರ್ಣವಾದ ಸಂಸ್ಕಾರ ಕೊಡೋ ಹಾಗಿದ್ರೆ ಮಕ್ಕಳಿಗೆ ಜನ್ಮವನ್ನು ಕೊಡಬೇಕು, ಇಲ್ಲಾಂದ್ರೆ ಕೊಡಬಾರ್ದು. ಮಕ್ಕಳಾಗಿಲ್ಲ ಅಂದ್ರೂ ಕೂಡ ಏನ್ ತೊಂದರೆ ಇಲ್ಲ, ಆದ್ರೆ ಮಕ್ಕಳು ಆಗ್ಯಾವ ಅಂತಂತಂದ್ರ ಈ ನಾಡಿಗೆ ಸ್ಮಾರಕವಾಗ್ಬೇಕು, ಮಾರಕವಾಗಬಾರ್ದು. ಸ್ಮಾರಕವಾಗುವಂತ ಮಕ್ಕಳಿಗೆ ಜನ್ಮ ಕೊಡೋ ಹಾಗಿದ್ರೆ ಜನ್ಮ ಕೊಡಬೇಕು, ಇಲ್ಲಾಂದ್ರೆ ಜನ್ಮ ಕೊಡಬಾರ್ದು. ಮಕ್ಕಳಾಗಿಲ್ಲ ಅಂದ್ರೂ ಕೂಡ ಏನ್ ತೊಂದರೆ ಇಲ್ಲ, ಮಕ್ಕಳಾಗ್ಯಾವ ಅಂತಂದ್ರೆ ಸ್ಮಾರಕವನ್ನು ಮಾಡ್ಬೇಕು. ಒಂದೊಂದು ಮಾತುಗಳು ಕೂಡ ಮಕ್ಕಳು ಎದುರು ಹೇಳಬೇಕು ಅಂತಂದ್ರೆ ಬಹಳ ವಿಚಾರ ಮಾಡಬೇಕು. ಒಂದೊಂದು ಮನೆಯಲ್ಲಿ ಒಂದು ಯಾವ್ದಾದ್ರು ಒಂದು ಚಟುವಟಿಕೆ ಮಾಡಬೇಕು ಅಂತಂದ್ರೂ ಕೂಡ ಆ ಚಟುವಟಿಕೆಯಿಂದ ನಮ್ಮ ಮಕ್ಕಳ ಮೇಲೆ ಯಾವ್ದಾದ್ರು ಪರಿಣಾಮವನ್ನು ಬೀರ್ತದ ಅಂತಂದ್ರೆ ಅದರಿಂದ ದೂರ ಇರುವಂತ ಪ್ರಯತ್ನ ಮಾಡಬೇಕು. ಒಳ್ಳೆ ಒಳ್ಳೆ ಮಾತುಗಳು, ಒಳ್ಳೆ ಒಳ್ಳೆ ನಡೆಗಳು, ನಡವಳಿಕೆಗಳು ಇದೆಲ್ಲ ಯಾರು ಹೇಳ್ಕೊಡ್ಬೇಕು? ತಂದೆ ತಾಯಿ, ಅಜ್ಜ ಅಜ್ಜಿ ಈ ಮನೇಲಿ ಹೇಳ್ಕೊಡ್ಬೇಕು. ನಮ್ಮ ದೇಶದ ಹಿರಿಯರ ಒಂದು ಗ್ರಂಥಗಳನ್ನು ಓದ್ರಿ, ಅಲ್ಲೇನ್ ಗೊತ್ತಾಗ್ತದೆ? ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿ ಆದಾಗ ವರದಿಗಾರರವರು ಪ್ರಶ್ನೆ ಮಾಡ್ತಾರಂತೆ, ಇಷ್ಟು ಸಣ್ಣ ಕುಟುಂಬದಲ್ಲಿಟ್ಟಿರುವಂತಹ ನೀವು, ಇಷ್ಟು ಸಣ್ಣ ಹಳ್ಳಿಯಲ್ಲಿರುವಂತಹ ನೀವು ಈ ರಾಷ್ಟ್ರದ ಗದ್ದಿಗೆ ಇರ್ಲಿಕ್ಕೆ ಏನು ಕಾರಣ ಅಂತ ಹೇಳಿದಾಗ ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರಂತೆ, ಬಾಲ್ಯದಲ್ಲಿರುವಾಗ ನನ್ನ ತಂದೆ ತಾಯಿ ಅಜ್ಜ ಅಜ್ಜಿ ನಾನು ಕೊಟ್ಟಿರುವಂತ ಸಂಸ್ಕಾರನ ಇಷ್ಟು ಎತ್ತರಕ್ಕೆ ಬೆಳಲಿಕ್ಕೆ ಕಾರಣ ಆಯ್ತು ಅಂತ ಹೇಳ್ತಾರಂತಂದ್ರ ಸಂಸ್ಕಾರದ ಬಲ ಅಲ್ಲ, ಅವರು ಹೇಳಿರುವಂತಹ ನೀತಿ ಪ್ರಧಾನವಾದ ಸಂಸ್ಕಾರ ಪ್ರಧಾನವಾದ ಮಾತುಗಳು ಇಷ್ಟು ಎತ್ತರಕ್ಕೆ ಬೆಳಲಿಕ್ಕೆ ಕಾರಣ ಆದ್ವು ಅಂತ ಹೇಳ್ತಾರ, ಕಾರಣ ಆದ್ವು ಅಂತ ಹೇಳ್ತಾರ. ಅರ್ಥ ಮಾಡ್ಕೋಬೇಕಲ್ಲ. ನಮ್ಮ ಮಕ್ಕಳು ಬಹಳಷ್ಟು ಶ್ರೀಮಂತರಾಗ್ಯಾರ ಅಂತ ಹೇಳಿದ್ರೆ ಖುಷಿ ಪಡಬೇಡ್ರಿ, ಅದ್ರ ಖುಷಿ ಇರಲ್ಲ. ನಮ್ಮ ಮಕ್ಕಳು ಬಹಳಷ್ಟು ಸಂಸ್ಕಾರವಂತರ ಆಗ್ಯಾರ ಅಂತ ಹೇಳಿದ್ರೆ ಖುಷಿ ಪಡಬೇಕು. ಕೆಲವು ಜನ ಇರ್ತಾರೆ ವಿಕೃತ ಸಂತೋಷಕ್ಕಾಗಿ. ತಂದೆ ಇದ್ದ ಹೇಳಿದ್ನಂತ, ಏ ಮಗ ಇಲ್ಲಿ ಬಾಯಲ್ಲಿ, ಇನ್ ಮ್ಯಾಲ ನಿಮ್ಮ ಅವ್ಗ ಅವ್ವ ಅನ್ಬೇಡಂತ, ಮತ್ತೇನನ್ಲಿ ಅಪ್ಪ ಅಂತ ಕರಿ ಅಂತ ಹೇಳದ್ನಂತ. ಸಣ್ಣ ಹುಡುಗ ಅದಕ್ಕೇನ್ ಗೊತ್ತಾಗ್ತದೆ, ನೀವು ಏನ್ ಹೇಳ್ತಿರೋದು ಏನ್ ಕೇಳ್ತದ, ಅದು ಕೆಸರಿದ್ದಂಗ. ಅವಾಗ ಹೋಗಿ ಅಪ್ಪ ಅಪ್ಪ ಅಂತ ಹೇಳಿ ಡುಬ್ಬ ಇದ್ರದಾಗ ಅವ ಹೇಳ್ದಂತ, ಹೇ ನಾನು ನಿಮ್ಮಪ್ಪ ಒಳಗದ ನನ್ಗ್ಯಾಕಪ್ಪ ಅಲ್ಲಕತ್ತಿದಿ, ಇಲ್ಲ ಹಿಂಗ ಅನು ಅಂದನ ಅಂತ. ಅವಳು ಅದೇ ಸ್ವಭಾವದವಳು. ಹಂಗಂದ್ರೆ ನಿಮ್ಮ ಅಪ್ಪಗ ಅವ್ವಾನು ಅಂತ ಹೇಳಿದ್ರಂತ. ಹುಡುಗ ಸಣ್ಣದಿತ್ತು, ಬಾಳ ಚಲೋ ಕಾಣ್ತು, ದೊಡ್ಡದಾದ್ಮೇಲೆ ಬದಲಾವಣೆ ಮಾಡ್ಲಿಕ್ಕಾಗ್ಲಿಲ್ಲ. ಅಂಗಳದಲ್ಲಿ ಇರ್ಬೇಕಂತ ಒಬ್ಬ ವ್ಯಕ್ತಿ ಕೇಳ್ತಾನಂತ, ಏ ತಮ್ಮ ಇಲ್ಲಿ ಬಾಯ್ಲಿ, ನಿಮ್ಮಪ್ಪ ಏನ್ ಮಾಡ್ಲಕತ್ತಾನ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ. ನಿಮ್ಮವ್ವ ದಾಡಿ ಮಾಡ್ಕೊಲಕತ್ತಾಳ. ಏನಿದು, ಯಾರು ಗೊಂದಲಕ್ಕೀಡಾದವ್ರು ಬಂದವರು, ಹಂಗಾಗ್ಬಾರ್ದು, ಏನೇನ್ ಆಗ್ಬಾರ್ದು ಆ ಸಮಸ್ಯೆ ನಡೀತಾ ಹೋಗ್ತಾ ಇತ್ತು. ಹಾಗಾಗಿ ಮಕ್ಕಳ ಸಲುವಾಗಿ ನೀವು ಬಹಳ ಭಯದಿಂದ ವರ್ತನೆ ಮಾಡಬೇಕು. ಮಕ್ಕಳ ಸಲುವಾಗಿ ಒಳ್ಳೆ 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 ಮಾತುಗಳು ಹೇಳ್ತಿರ್ಬೇಕು, ಒಳ್ಳೆ ಒಳ್ಳೆ ವರ್ತನೆಗಳು, ಒಳ್ಳೆ ಒಳ್ಳೆ ಮಾತುಗಳನ್ನು ಹೇಳ್ಬೇಕಂತೇಳಿ ಬಹಳಷ್ಟು ಜನ ಹೇಳ್ತಿರ್ತಾರೆ. ಇದರಿಂದನೇ ಭಾರತಕ್ಕೆ ಒಂದು ಸಂಸ್ಕಾರ, ಒಂದು ಒಳ್ಳೆ ಆ, ಭಾವ ಬಂದಿರೋದು. ನಮ್ಮ ಮಕ್ಕಳಿಗೆ ಏನಾದ್ರು ಸಂಸ್ಕಾರ ಕೊಟ್ಟಿಲ್ಲ ಅಂತಂದ್ರ ಅವರ ಅವನತಿಗೆ ನಾವೇ ಕಾರಣರಾಗ್ತೀವಿ, ಅವರ ಅವನತಿಗೆ ನಾವೇ ಕಾರಣರಾಗ್ತೀವಿ. ನಮ್ಮ ಮಕ್ಕಳು ವಿದೇಶ ಸಂಸ್ಕೃತಿ ಒಳಗಾಗ್ಲಿಕತ್ತಾರ. ವಿದೇಶಿ ಸಂಸ್ಕೃತಿ ವಿದೇಶಿ ಸಂಸ್ಕೃತಿ ಏನು ಉಂಟು ಮಾಡ್ತದ ಅಂತಂತಂದ್ರ ದುಃಖವಂಟು ದುಃಖವನ್ನೇ ಉಂಟು ಮಾಡ್ತದ. ನಮ್ಮ ದೇಶದ ಸಂಸ್ಕೃತಿ ಸುಖವನ್ನು ಉಂಟು ಮಾಡ್ತದ, ಸುಖ ಉಂಟು ಮಾಡ್ತದ. ಒಬ್ಬ ಹುಡುಗ ಸೇತಾ ಕೂತಿರುವಂತ ವ್ಯಕ್ತಿ ಎದುರುಗಡೆ ಒಬ್ಬ ಅವ್ರ ತಂದೆ ಹೊಂಟಿದ್ದಂತ. ಅವ್ರ ತಂದೆ, ಆ ತಂದೆ ಬಂದರೂ ಸಹಿತ ಇವನ ಸೇದುವಂತ ವಸ್ತು ಬಿಸಾಕ್ಲಿಲ್ಲ, ಏನು ವಿಚಾರ ಮಾಡ್ಲಿಲ್ಲ ಅಂತ. ಆತ ನೋಡ್ತಾ ಹೋಗ್ತಿದ್ರ ಈತ ಸೇದತಾ ಕುಂತಿದ್ನಂತ. ಸ್ವಲ್ಪ ಸಮಯದೊಳಗ ಆ ಸೇದುವಂತ ವ್ಯಕ್ತಿ ಮಗ ಹೊಂಟಿದ್ದಂತ. ಆ ಮಗನ ಕಂಡಾಕ್ಷಣ ಆ ಸೇದುವಂತ ವಸ್ತು ಹಿಂಗ ಆರಿಸ್ದಂತ. ಬಾಯ ಒಳಗಡೆ ಹೊಗಿತ್ತಲ್ಲ, ಅದು ಹೊರಗ್ ಬಿಟ್ರೆ ಕಂಡಿತ್ತು ಅಂತ ಹೇಳಿ ನುಂಗದಂತ. ಪಕ್ಕದಲ್ಲಿರುವಂತ ವ್ಯಕ್ತಿ ಕೇಳ್ತಾನ, ಅಲ್ಲೋ ನೀನು ಜನ್ಮ ಕೊಟ್ಟಿರುವಂತ ತಂದೆಗೆ ಹೆದರ್ಲಾರ್ದವ ಈ ಹುಡುಗಿಗೆ ಹೆದರ್ತಿಯಲ್ಲೋ ಅಂತ ಕೇಳಿದಾಗ ಅವನ್ ಮಾತು ಹೇಳ್ತಾನಂತೆ, ನಮ್ಮಪ್ಪ ಮಾಡಿರುವಂತ ಚಟಗಳನ್ನ ನಾನು ಮಾಡ್ಕೊಂಡ್ ಬಂದಿದ್ದೀನಿ, ಆದ್ರೆ ನಾ ಮಾಡಂತ ಚಟ ನನ್ನ ಮಗನಿಗೆ ಗೊತ್ತಾಗಬಾರ್ದು ಅಂತೇಳಿ ಆರಿಸಿದ್ದೀನಿ ಅಂತ ಹೇಳ್ತಾನ, ಬೈ ವಯಬಿಟ್ಟಿದ್ದೀನಿ ಅಂತ ಹೇಳ್ತಾನ. ನಿಮ್ ಮನೆಗೆ ಯಾರಾದ್ರೂ ದೊಡ್ಡ ದೊಡ್ಡ ದಾರ್ಶನಿಕರು ಬಂದ್ರ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದ್ರೆ ಅವ್ರಿಗೆ ಹೆದರ ಅವಶ್ಯಕತೆ ಇಲ್ಲ. ನೀವು ಯಾರಿಗೆ ಹೆದರ್ ನಡಿಬೇಕು ಅಂತಂತಂದ್ರ ನಿಮ್ಮ ಮಕ್ಕಳಿಗೆ ಹೆದರ್ ನಡಿಬೇಕೇ ಹೊರತಾಗಿ ಬೇರೆ ಯಾರಿಗೂ ಕೂಡ ಹೆದರ ಅವಶ್ಯಕತೆ ಇಲ್ಲ. ಈ ದೇಶಕ್ಕೆ ಏನಾದ್ರು ಒಂದು ಕೊಡುಗೆಯನ್ನು ಸಲ್ಲಿಸಬೇಕು, ಏನಾದ್ರೂ ಕೊಡುಗೆ ಕೊಡಬೇಕು ಅಂತಂದ್ರ ನೀವು ಮಾಡಿರುವಂತಹ ಚಟ, ನೀವು ಮಾಡುತ್ತಿರುವಂತಹ ಚಟ ಮಕ್ಕಳಿಗೆ ಗೊತ್ತಾಲಾರ್ದಂಗ ಮಾಡುವಂತ ಪ್ರಯತ್ನ ಮಾಡಬೇಕು. ನೀವು ನೋಡ್ತಿರ್ಬೋದು, ಅನೇಕ ಸಿಟಿಗಳಲ್ಲಿ ಬಹಳಷ್ಟು ಶ್ರೀಮಂತರಿದಾರ, ಆದ್ರ ಬಹಳ ದುಃಖಕ್ಕೊಳಗಾಗ್ಯಾರ. ಕಾರಣ ಏನು ಅಂತಂತಂದ್ರ ಸಂಸ್ಕಾರ ಇಲ್ಲ. ಇಲ್ಲ ಅನೇಕ ತಾಯಂದ್ರಾಗ್ಲಿ ತಂದೆಯಂದ್ರಾಗ್ಲಿ ಕೆಲವು ನಿಮ್ಮ ಮಕ್ಕಳಿಗೆ ಹಸಿವೆ ಅಂದ್ರೆ ಏನ್ ಹೇಳಿ ತಿಳಿಸ್ಕೊಡ್ರಿ, ಬಟ್ಟಿ ಕಿಮ್ಮತ್ತೇನಂತ ಹೇಳಿ ತಿಳಿಸ್ಕೊಡ್ರಿ, ಹಣದ ಕಿಮ್ಮತ್ತೇನಂತ ತಿಳಿಸ್ಕೊಡ್ರಿ. ಒಂದ್ ಹುಡುಗಗ ಒಂದ್ ಚೊಣ್ಣ, ಎರಡು ಚೊಣ್ಣ, ಮೂರ್ ಚೊಣ್ಣ, ನಾಲ್ಕು ಚೊಣ್ಣ ಅಂದ್ರೆ ಬಹಳ ಆಯ್ತು. ಆದ್ರೆ ಒಂದೊಂದು ಮನ್ಯಾಗ ಮುನ್ನೂರು ಚೊಣ್ಣ, ನಾನೂರು ಚೊಣ್ಣ ಅದಾವ. ಬರುತ್ತೇನದು? ನನ್ನ ಮಗ ಇವತ್ತು ಹಾಕೊಂಡಿದ್ದು ಮುಂದಿನ ವರ್ಷನೇ ಹಾಕೋಬೇಕು. ಅವನು ದೊಡ್ಡವನಾಗಿರ್ತಾನ, ಇದು ಸಣ್ಣದಾಗಿರ್ತ, ಬರುತ್ತೇನದು? ಅವನು ತಿಳಿದು ಬಾಳ್ವೆ ಮಾಡ್ಬೇಕು ಅಂತಂದ್ರೆ ಎರಡು ಸಾಕು, ಅವನ ಜೀವನ ನಡೆಸಬೇಕು ಅಂದ್ರೆ ಎರಡು ಸಾಕು.
ಕೆಲವೊಂದ್ಸಲ ಹುಡುಗರಿಗೆ ಹಳದಿ ಬಟ್ಟಿ ಹಾಕ್ರಿ, ಬಟ್ಟಿ ಕಿಮ್ಮತ್ ಗೊತ್ತಾಗ್ಲಿ ಅಂತ ಹೇಳಕತ್ತೀನಿ. ನೀವು ಯಾವಾಗ್ಲೂ ಕೂಡ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡಿದ್ರ ಆ ಹುಡುಗರಿಗೆ ಬಟ್ಟಿ ಕಿಮ್ಮತ್ ಗೊತ್ತಾಗಲ್ಲ. ಕೆಲವು ಸಲ ಅನಿವಾರ್ಯ ಪ್ರಸಂಗದಲ್ಲಿ ಸಹಿತ ನೀವು ಹಣ ಇಲ್ಲಾರ್ದಂಗ ನೋಡ್ಕೊಳ್ರಿ, ಹಣ ಸಿಗ್ಲಾರ್ದಂಗ ನೋಡ್ಕೊಳ್ರಿ. ಇರ್ಬೋದು ನೀವು ಬಹಳಷ್ಟು ಶ್ರೀಮಂತರು, ಆದ್ರೂ ಸಹಿತ ಒಂದು ಕೆಲವೊಂದ್ಸಲ ಹಣ ಸಿಗ್ಲಾರ್ದಂಗ ನೋಡ್ಕೊಳ್ರಿ, ಆ ಹುಡುಗ ಆ ಹಣದ ಬೆಲೆ ಗೊತ್ತಾಗ್ಲಿ ಅಂತ ಹೇಳಕತ್ತೀನಿ. ನಿಮ್ ಮನೆಯಲ್ಲಿ ಇರ್ಬೋದು ಮೂಟೆಗಟ್ಟಲೆ ದವಸ ಧಾನ್ಯಗಳಿರ್ಬೋದು, ಈ ಎರಡ್ನೂರು ಮುನ್ನೂರು ಜನ ಅಡಿಗೆ ಮಾಡೋ ಆಳಿರ್ಬೋದು, ಆದ್ರೂ ಸಹಿತ ಒಂದು ದಿನದ ಮಟ್ಟಿಗೆ ಮಾತ್ರ ಅವರಿಗೆ ಆ ಊಟ ಮಾಡಿಸಲಾರ್ದಂಗೆ ಉಪವಾಸ ಇಡ್ರಿ. ಯಾಕು ಅಂತಂತಂದ್ರ ಅದೇನಾದ್ರೂ ಹಸಿವೆ ಅಂತ ಏನಾದ್ರೂ ಗೊತ್ತಾದ್ರ ಅದೊಂದು ಶಕ್ತಿ ಆಗ್ತದ, ಒಂದು ವ್ಯಕ್ತಿ ಆಗ್ತದ. ಇಲ್ಲಾಂದ್ರೆ ಅದು ಮಾರಕವಾಗಿ ಹೋಗ್ಬಿಡ್ತದ. ಮಾರಕವಾಗಬಾರ್ದು, ಸ್ಮಾರಕವಾಗಬೇಕು ಅನ್ನುವಂಥದ್ದು. ಈ ದೇಶದ ಮೇಲೆ ಅನೇಕ ಅನೇಕರು ದಾಳಿ ಮಾಡಿದ್ರು, ಇಂಗ್ಲಿಷರು ದಾಳಿ ಮಾಡಿದ್ರು, ಗಜನಿ ಮೊಹಮ್ಮದ್, ಗೌರಿ ಮೊಹಮ್ಮದ್ ಅಂತವ್ರು ದಾಳಿ ಮಾಡಿದ್ರು, ಈ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆದ್ರು. ಆದ್ರೂ ಕೂಡ ಈ ದೇಶಕ್ಕೆ ಬಡತನ ಬಂದಿಲ್ಲ, ಈ ದೇಶ ಹಾಳಾಗಿಲ್ಲ. ಈ ದೇಶದ ಸಂಸ್ಕೃತಿಯನ್ನು ಯಾರು ಕೊಳ್ಳೆ ಹೊಡ್ಲಿಕ್ಕತ್ತಾರ ಅಂತಂದ್ರ ಬೇರೆ ದೇಶದವ್ರು ಕೊಳ್ಳೆ ಹೊಡ್ಲಿಕ್ಕತ್ತಾರ, ವಿದೇಶದವ್ರು ಕೊಳ್ಳೆ ಹೊಡ್ಲಿಕ್ಕತ್ತಾರ. ವಿದೇಶ ಸಂಸ್ಕೃತಿ ಏನಾದ್ರೂ ಇಲ್ಲಿ ಪ್ರವೇಶ ಮಾಡಿದ್ರ ನಮ್ಗೆ ಯಾರಿಗೂ ಕೂಡ ಉಳಿಗಾಲ ಇಲ್ಲ ಪುಣ್ಯಾತ್ಮರೇ. ನಮ್ಮ ದೇಶದ ಸಂಸ್ಕೃತಿ ನಮ್ಮನ್ನ ರಕ್ಷಣೆ ಮಾಡ್ತದೆ ಹೊರತಾಗಿ ವಿದೇಶ ಸಂಸ್ಕೃತಿ ರಕ್ಷಣೆ ಮಾಡ್ತಾ ಇಲ್ಲ. ನೀವು ನೋಡ್ತಿರೋ ಪತ್ರಿಕೆಗಳಲ್ಲಿ ಎಂತ ಹೀನ ಸಂಸ್ಕೃತಿ, ಎಂತ ಹೀನ ವಿಚಾರಗಳು ಬರ್ತಾ ಇದಾವ ಅಂತ ಹೇಳ್ಬಿಟ್ಟು ನೀವು ನೋಡ್ತಿರ್ಬೋದು. ತಂದೆ ಆದವ ಮಗಳಿಗೆ ಗಂಡ ಆಗ್ತಾ ಇದ್ದಾನ, ತಂದೆ ಆದವ ಮಗಳಿಗೆ ಗರ್ಭಧಾರಣೆ ಆಗಕ್ಕೆ ಕಾರಣ ಆಗ್ತಾ ಇದ್ದಾನೆ. ಅಂತ ಹೀನ ಸಂಸ್ಕೃತಿ ಅಲ್ಲ ಅದು. ವಿದೇಶದಲ್ಲಿ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಅಂತ ಹೀನ ವಿಚಾರ ನಮ್ಮ ದೇಶದಲ್ಲಿ ಬರಬಾರ್ದು. ಹೆಣ್ಣನ್ನು ಹೆಣ್ಣಾಗಿ ಕಾಣೋದು ಪ್ರಕೃತಿ, ಹೆಣ್ಣನ್ನು ತಾಯಿಯಾಗಿ ಕಾಣೋದು ಸಂಸ್ಕೃತಿ, ಹೆಣ್ಣನ್ನು ಇನ್ನೊಂದು ರೀತಿಯಲ್ಲಿ ನೋಡೋದಿದೆಯಲ್ಲ ಇದು ವಿಕೃತಿ ಅಂತ ಹೇಳಿ. ನಮ್ಮ ದೇಶದ ಸಂಸ್ಕೃತಿ ಅಂತದ್ದು, ಬೇರೆ ಬೇರೆ ದೇಶದ ಸಂಸ್ಕೃತಿ ಅಂತದ್ದು. ಬೇರೆ ದೇಶದೊಳಗೆ ಅಂತಾರಂತ, ನನಗೆ ಜನ್ಮ ಕೊಟ್ಟಿರುವಂತ ತಾಯಿಯನ್ನು ಹೊರತುಪಡಿಸಿ ಕಾಣುವ ಪ್ರತಿ ಹೆಣ್ಣು ನನ್ನ ಹೆಂಡತಿಗೆ ಸಮಾನ ಅಂತ ಹೇಳ್ತಾರಂತ. ಅದು ಅವ್ರ ಸಂಸ್ಕೃತಿ. ಆದ್ರೆ ನಾವೇನ್ ಹೇಳ್ತೀವಿ, ನನ್ನ ಕೈ ಹಿಡಿದಿರುವಂತ ಹೆಂಡತಿಯನ್ನು ಹೊರ ಹೊರತುಪಡಿಸಿ ಕಾಣುವ ಪ್ರತಿ ಹೆಣ್ಣು ನನ್ನ ತಾಯಿಗೆ ಸಮಾನ ಎನ್ನುವಂತ ಶ್ರೇಷ್ಠ ಕಲ್ಪನೆ ಉಳ್ಳವರು ನಾವು. ಏನ್ ಕಾಣುತ್ತಲ್ಲ ಅದು ನನ್ನ ತಾಯಿಗೆ ಸಮಾನ ಅಂತ ಹೇಳುವಂತವ್ರು ನಾವು. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಇರುವಂತದ್ದು ನಮ್ಮ ಕರ್ತವ್ಯ ಆಗ್ಬೇಕು. ಕಲುವ ಕಲುವಿಕೆ ಕಲಿಸುವಿಕೆ ಸ್ಥಾನದಲ್ಲಿರುವಂತ ಜನರು ಬಹಳಷ್ಟು ಮಕ್ಕಳಿಗೆ ಒಳ್ಳೆ ಒಳ್ಳೆ ಸಂಸ್ಕೃತಿ, ಒಳ್ಳೆ ಒಳ್ಳೆ ಆಚಾರ ವಿಚಾರ, ಶಿಕ್ಷಣ ಜೊತೆ ಸಂಸ್ಕಾರ ಕೊಡುವಂತ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಸುವಂತ ಪ್ರಯತ್ನ ಮಾಡಬೇಕು. ಇಬ್ರು ಹೆಣ್ಮಕ್ಳು ಮಾತಾಡ್ತಿದ್ರಂತ, ನಮ್ಮ ಮನೆಗೊಬ್ಬ ಯಾರೋ ಸ್ವಾಮಿಗಳು ಬಂದಾನ, ಏನ್ ಸ್ವಾಮಿ ಅನ್ನೋವ, ಒಂದು ರುದ್ರಾಕ್ಷಿ ಸರ ಕಮ್ಮಿ ಅಂದ್ರು ಒಂದು ನೂರು ಸಾರಿ ಎಣಿಸಿದ್ನಂತ. ನೋಡ್ರ ಹೆಣ್ಮಗಳು ಹೆಂಗ್ ಹೇಳ್ತಾಳ, ನಮ್ಮ ಮನೆಗೊಬ್ಬ ಸಾಧು ಬಂದಿದ್ದ ಎಣಿಸಿದ್ನಂತ ಹೇಳ್ತಾಳ. ಅದು ಎಣಿಸಿದ್ದಲ್ಲ, ಅದು ಅವ್ರು ಜಪ ಮಾಡ್ಕೊಂಡ್ ಕೂತಿದ್ರು. ಅವ್ರು ಜಪ ಮಾಡ್ಕೊಂಡ್ ಕೂತ್ರ ಈ ಹೆಣ್ಮಗಳು ಎಣಿಸಿದ್ರು ಅಂತ ಹೇಳ್ತಾಳ. ಅಷ್ಟೊಂದ್ ಸರಿ ಯಾಕೆ ಎಣಿಸ್ಬೇಕಾಗಿತ್ತು? ನಮ್ಮ ಯಜಮಾನ್ರಿಗೆ ಹೇಳಿದ್ರೆ ನೂರು ಸರ ತಂದು ಕೊಡ್ತಿದ್ರು, ಅವನ್ ಕಳು ಮಾಡೋರಿದ್ದೀರಿ ಅಂತ. ಧಾರ್ಮಿಕ ವಿಧಿರಿ ಅದು, ದೋಷವನ್ನು ಸರಿಪಡಿಸುವಂತಹದ್ದು, ಶುದ್ಧ ಮಾಡುವಂತದ್ದು. ಅದನ್ನು ಕೇಳದಂತ ಇನ್ನೊಬ್ಬಳು ಹೆಣ್ಮಗಳು ಹೇಳ್ತಾಳಂತ, ನಿಂದಿನೂ ಪಾಡದ, ನಮ್ಮ ಮನೆಗೊಬ್ಬ ಬಂದಿದ್ದ, ಅವ ಎಷ್ಟರ ಹಸಿದ ಅಂತಂತಂದ್ರ ತಾಟದಾಗ ಒಂದು ಅಗಳು ಬೀಳಾರ್ದಂಗ ಹತ್ತು ಸಾರಿ ಅದನ್ನ ತೊಳೆದು ಕುಡ್ದ ಅಂತ.
ಬೇಕಂದ್ರೆ ಇನ್ನೂ ನೀಡಂಗಿದ್ದೆ ಅಂತ ಹೇಳ್ತಾಳಂತ. ಅದು ಕಡಿಮೆ ಆಗಿದ್ದಕ್ಕೆ ಹಂಗ್ ಮಾಡಿದ್ದಲ್ಲ ಅದು. ತಾಟದಲ್ಲಿ ಅನ್ನವನ್ನು ಬಿಡಬಾರ್ದು ಎನ್ನುವುದು ನಮ್ಮ ಸಂಸ್ಕೃತಿ ರೀ ಅದು. ಅದು ಕಡಿಮೆ ಆಗಿದ್ದಕ್ಕೆ ಮಾಡಿದ್ದಲ್ಲ ಅದು. ಬೇರೆ ಯಾವ್ದಾದ್ರು ಕ್ಷೇತ್ರಕ್ಕೆ ಹೋಗ್ರಿ, ಬೇರೆ ಯಾವ್ದಾದ್ರು ಒಂದು ಧರ್ಮ ಕ್ಷೇತ್ರಕ್ಕೆ ಹೋಗ್ರಿ, ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗ್ರಿ, ಅಲ್ಲಿ ಎಷ್ಟು ಬೇಕೋ ಅಷ್ಟು ನೀಡಿಸ್ಕೊಂಡು ಉಡುವಂತ ಪ್ರಯತ್ನ ಮಾಡಬೇಕು. ಖಾಲಿ ಉಪರಾಟಿ ಚೆಲ್ಲುವಂತ ಕೆಲಸ ಮಾಡಬಾರ್ದು. ಅದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀಡಿಸ್ಕೊಂಡು ಊಟ ಮಾಡಬೇಕು. ಹೆಚ್ಚಿಗೆ ನೀಡಿಸ್ಕೊಳ್ಳೋದು, ಕಡಿಮೆ ಸ್ವೀಕಾರ ಮಾಡೋದು, ಉಳಿದ ಚೆಲ್ಲೋದಿದೆಯಲ್ಲ, ಅದು ನಮ್ಮ ಸಂಸ್ಕೃತಿ ಅಲ್ಲ. ಅದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ಮಕ್ಕಳು ನಾಸ್ತಿಕರಾದ್ರೂ ಪರವಾಗಿಲ್ಲ, ಯಾವ ಕಾರಣಕ್ಕೂ ಅಸಂಸ್ಕೃತಿ ಒಳಗಾಗಬಾರ್ದು. ನಾಸ್ತಿಕತೆನೇ ಬೇರೆ, ಅಸಂಸ್ಕೃತಿ ಒಳಗಾಗೋದನ್ನೇ ಬೇರೆ. ನಾವೇನ್ ಅಪೇಕ್ಷೆ ಪಡ್ತೀವಿ ಅಂತಂದ್ರ ನಿಮ್ಮ ಮಕ್ಕಳು ಆಸ್ತಿಕರಾಗ್ಲಿ ಅಂತ ಹೇಳಿ ಅಪೇಕ್ಷೆ ಪಡ್ತೀವಿ. ನಿಮ್ಮ ಮಕ್ಕಳು ಆಸ್ತಿಕರ ಆಗದಿದ್ರು ಆಗ್ಲಿದ್ರು ಕೂಡ ಪರವಾಗಿಲ್ಲ, ಆದ್ರ ಯಾವ ಕಾರಣಕ್ಕೂ ಅಸಂಸ್ಕೃತಿ ಒಳಗಾಗಬಾರ್ದು. ಈಗಿನ ಮಕ್ಕಳಿಗೆ ನೀವ್ ಏನಾದ್ರೂ ಹೇಳ್ರಿ, ನಮಗೂ ಅದು ಮಾಡ್ತಾವ, ನಿಮಗೂ ಅದು ಮಾಡ್ತಾವ. ಒಬ್ಬ ಹುಡುಗ ಕುತ್ಕೊಂಡಿದ್ದ ರೋಡ್ ಪಕ್ಕದಲ್ಲಿ, ಯಾಕೆ ಕುಂತಾರ ಗೊತ್ತಲ್ಲ, ಶೌಚಕ್. ಆ ಶೌಚಕ್ ಕುತ್ಕೊಂಡಾಗ ಅಲ್ಲೊಬ್ಬ ದಾರ್ಶನಿಕ ಹೊಂಟಿದ್ದಂತ. ಈ ಶೌಚಕ್ ಕುತ್ಕೊಂಡಾಗ ಹುಡುಗ ಏನ್ ಮಾಡಕತ್ತಿದಂತ, ಬಾಯಾಗ ಪುಟಾಣಿ ಹಾಕೊಲ್ಕತ್ತಿದ್ದಂತ. ಆ ಒಬ್ಬ ಆ ಪಕ್ಕದಲ್ಲಿ ಅದೇ ರೋಡದಲ್ಲಿ ಒಬ್ಬ ದಾರ್ಶನಿಕ ಹೊಂಟಿದ್ದಂತ. ಅವ್ನು ನೋಡ್ತಾನಂತೆ, ಹುಡುಗ ಹಿಂಗ್ ಶೌಚಕ್ ಕುತ್ಕೊಂಡಿದ್ ಪುಟಾಣಿ ತಿನ್ನಕತ್ತಿದ್ ನೋಡ್ಬಿಟ್ಟು, ಏ ಹುಡುಗ, ಯಾರ ಮಗ ಇದ್ದೀನಿ? ನಾ ಇಂಥವ್ರ ಮಗ ರೀ. ಅಲ್ಲೋ ನಿಂಗೆ ಅಷ್ಟು ತಿಳಿಯಂಗಿಲ್ಲ, ನೀ ಎದಕ್ ಕುಂತಿದ್ದಿ, ಏನ್ ಮಾಡ್ಲಕತ್ತಿದ್ದೆ, ಅಡ್ಡು ತಿಳಿಯಂಗಿಲ್ಲ ನಿನಗ ಅಂತ ಕೇಳಿದಾಗ, ನಾ ಏನ್ ಮಾಡ್ಲಕತ್ತೀನ್ರಿ ಅಂತ ಕೇಳಿದ. ಅಲ್ಲೋ ಎದಕ್ ಕೂತಿದ್ದಿ, ಏನ್ ತಿಲ್ಲಕತ್ತಿದ್ದಿ, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ನಮ್ಮ ಪದ್ಧತಿ ಅಲ್ಲ ಅಂತ ಹೇಳಿದಾಗ, ಯಾವ್ದಪ್ಪ ಪದ್ಧತಿ ಅಂತ ಕೇಳ್ತದತ್ತ ಹುಡುಗ. ನೋಡ್ರಿ, ಇಲ್ಲಿಂದ ಮನಿಗೆ ಹೋಗ್ಬೇಕು, ಸ್ವಚ್ಛ ಕೈಕಾಲ ಮಾರಿ ತುಕ್ಕೋಬೇಕು, ನೀನ್ ಯಾವ್ದಾದ್ರು ಒಂದು ಧರ್ಮಕ್ಕೆ ಆಚರಣೆ ವಿಚಾರಣೆ ಏನಾದ್ರು ಧಾರಣೆ ಮಾಡಬೇಕು, ಒಂದ್ ಕಡೆ ಕೂತ್ಕೊಂಡು ತಿನ್ಬೇಕಪ್ಪ ಅಂತ ಹೇಳಿದಾಗ, ಇಲ್ಲ ಈಗ ನಾನು ಒಂದೇ ಕಡೆ ಕೂತಿರ್ಲಿಕತ್ತಿಲ್ಲನಪ್ಪ ಅಂತ ಕೇಳ್ತತ್ತ ಹುಡುಗ. ಏನ್ ಮಾಡಿದ್ರಿ? ಅವು ಆ ಹೇಳ್ತಾರ ಅವ್ರು ದಾರ್ಶನಿಕರು, ಈ ತರ ಹಿಂಗ್ ಮಾಡಿದ್ರೆ ಹೆಂಗೆ, ಸರಿ ಇಲ್ಲ ಅಂತ ಹೇಳಿದ್ರು ಕೂಡ ಆ ಹುಡುಗ ಮತ್ತೆ ಪ್ರಶ್ನೆ ಮಾಡದ್ನಂತೆ, ಅಜ್ಜ ಎಷ್ಟಾಯ್ತು ನಿಮ್ಗೆ ವಯಸ್ಸು? ನನಗೆ ಅರವತ್ತು ಮೇಲೆ ಆಗ್ಯದ, ಅದಕ್ಕೆ ನಿಂಗೆ ತಿಳಿಯಂಗಿಲ್ಲ, ನಡಿ ನಡಿ ಅಂತ ಹೇಳ್ದಂತ. ಅಲ್ಲೋ ನಾ ಏನ್ ತಿಳಿಲಾರ್ದ ನಿನಗೆ ಹೇಳಿದೀನಿ ಅಂತ ಹೇಳಿದಾಗ ಆ ಹುಡುಗ ಮತ್ತೆ ಪ್ರಶ್ನೆ ಮಾಡ್ತಂದ, ಅಜ್ಜ ನೀ ಯಾವಾಗಾದ್ರೂ ಗಿರಣಿಗೆ ಹೋಗಿದ್ದೇನೆ ಅಂತ ಕೇಳ್ತದಂತ. ಹೌದು, ಖಾಯಂ ನಾನೇ ಗಿರಣಿಗೆ ಹೋಗ್ತಿದ್ ಮುಂಚೆ ಎಲ್ಲ, ಮ್ಯಾಲ ಹಿಟ್ಟಾಗ ಮ್ಯಾಲ ಜೋಳ ಹಾಕಿದ್ರೆ ಕೆಳಗೆ ಹಿಟ್ಟು ತಗೊಂಡಿದ್ದೇನೆ ಅಂತ ಕೇಳ್ತದಂತ. ಇಲ್ಲ, ಮ್ಯಾಲ ಹಾಕಿದ್ರೆ ಕೆಳಗೆ ಹಿಟ್ಟು ಬರ್ತದ, ನಮ್ ಗಿರಣಿನೂ ಹಂಗೆ ಅದ, ಮ್ಯಾಲ ಹಾಕಿದ್ರೆ ಮಾತ್ರ ನನ್ನ ಗಿರಣಿ ಚಾಲು ಆಗತ್ತ, ಇಲ್ಲ ಚಾಲು ಆಗಲ್ಲ, ನಡಿ ನಡಿ ಅಂತ ಹೇಳ್ತದಂತ. ಏನ್ ಮಾಡಿದ್ರಿ ಅಂತ ಹುಡುಗರ್ನ? ವಿದ್ಯೆ ಬಂತು ವಿನಯ ಹೋಯ್ತು, ವಿನಯ ಬಂತು ಶ್ರದ್ಧೆ ಹೋಯ್ತು, ಶ್ರದ್ಧೆ ಬಂತು ಸಂಸ್ಕಾರ ಹೋಯ್ತು. ಇಂಥವು ಅನೇಕ ಮಾತುಗಳು ಸಿದ್ಧಾಯ ಪುರಾಣಿಕರು ಹೇಳ್ತಿರ್ತಾರೆ. ಸಂಸ್ಕಾರ ಬಂತು, ವಿಜ್ಞಾನ ಬಂತು, ಸಂಸ್ಕಾರ ಹೋಯ್ತು. ಏನಾದ್ರೂ ಹೋಗ್ಲಿ ನಾಡಿನಿಂದ, ಆದ್ರ ಯಾವ ಕಾರಣಕ್ಕೂ ಸಂಸ್ಕಾರ ಅನ್ನುವಂಥದ್ದು ಹೋಗ್ಬಾರ್ದು. ಈ ಕೇಳಿರುವಂತ ವಿಚಾರಗಳನ್ನು ನೀವು ಇಟ್ಕೊಳ್ಳೋದಾದ್ರೆ ಇಟ್ಕೊಳ್ರಿ, ಬಿಡೋದಾದ್ರೆ ಬಿಡ್ರಿ. ಆದ್ರೆ ಒಂದು ವಿಚಾರ ನೆನ್ಪಿಟ್ಕೊಳ್ರಿ, ನೀವು ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದು ನಿಮ್ಮ ಒಂದು ಕರ್ತವ್ಯ, ನೀವು ಕೊಡ್ರಿ. ಆ ಶಿಕ್ಷಣದಿಂದ ಅವ್ರೇನಾದ್ರೂ ವಿದ್ಯಾವಂತರು ಶ್ರೀಮಂತರಾದ್ರ ಅವ್ರು ಸುಖವಾಗಿರ್ತಾರೆ. ಆ ಶಿಕ್ಷಣ ಜೊತೆ ಸಂಸ್ಕಾರ ಏನಾದ್ರು ಕೊಟ್ರ ನೀವು ಸುಖವಾಗಿರ್ತೀರ ಅನ್ನೋ ಮಾತು. ಶಿಕ್ಷಣ ಜೊತೆ ಸಂಸ್ಕಾರ ಕೊಟ್ಟು ಬೆಳೆಸಬೇಕು. ನೀವು ಬಹಳಷ್ಟು ದುಃಖದಲ್ಲಿ ಒಳಗಾಗಿದ್ದೀರ ಅಂತಂದ್ರೆ ಬಾಲ್ಯದಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿಲ್ಲ ಅಂತ ಅರ್ಥ. ಹಾಗಾಗಿ ಶಿಕ್ಷಣ ಜೊತೆ ಸಂಸ್ಕಾರ ಕೊಟ್ಟು ಬೆಳೆಸುವಂತ ಪ್ರಯತ್ನ ತಾವೆಲ್ಲರೂ ಕೂಡ ಮಾಡಬೇಕು. ಅದರ ನಂತರ ಒಬ್ರು ಬರೀತಾರೆ, ಎಷ್ಟು ಚಲೋ ಬರೀತಾರೆ.
ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ಈ ಜನಗಳಿಗೆ ಬೇಕಪ್ಪ ಸಂಸ್ಕಾರ ಶಾಲೆ. ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ಈ ಜನಗಳಿಗೆ ಬೇಕು ಸಂಸ್ಕಾರ ಶಾಲೆ. ದನ ಹಿಂದೆ ತಿರುಗುವುದು ಮುಳ್ಳಿನ ಬೇಲಿ, ದನ ಹಿಂದೆ ತಿರುಗುವುದು ಮುಳ್ಳಿನ ಬೆಲೆ ನೋಡಿ ಈ ಜನಗಳು ಮುರಿದು ಹೋಗೋರು ಸಂಸ್ಕಾರ ಮನೆ ಮಠದ ಕೀಲಿ ಅಂತ. ಅಲ್ಲಿ ಆ ಹಸು ಅಲ್ಲಿ ಏನಾದ್ರು ಬೇಲಿ ಹಾಕ್ಯಾರ ಅಂತಂತಂದ್ರ ಅಲ್ಲಿ ಹೋಗ್ಬಾರ್ದು ಅಂತೇಳಿ ಹಿಂಗ್ ಹಿಂದ್ ತಿರುಗಿ ಬರ್ತಾವ. ಎಷ್ಟೋ ಸಲ ಅಲ್ಲಿ ಕೀಲಿ ಹಾಕಿದ್ರು ಕೂಡ ಎಷ್ಟು ಜನ ಒಡೆದು ಹೋಗ್ಲಿಕ್ಕಿಲ್ಲ. ಆ ಪ್ರಾಣಿಗಳಿಗೆ ತಿಳಿತದ ಅಲ್ಲಿ ಬೇಲಿ ಹಾಕ್ಯಾರ ನಾ ಹೋಗ್ಬಾರ್ದು ಅಂತ ಹೇಳಿ. ಈ ಮನುಷ್ಯಗೆ ಎಷ್ಟು ಸಲ ಹೇಳಿದ್ರು ಕೂಡ ಹೇಳಿದ್ ಕೇಳಲ್ಲ ಅಂತಂತಂದ್ರ ಆ ಪ್ರಾಣಿಗಳಕ್ಕಿಂತ ಹೆಚ್ಚು ಕಡೆ ಆಗ್ತಿದನಲ್ಲ ಮಾನವ. ಅರ್ಥ ಮಾಡ್ಕೋಬೇಕಲ್ಲ, ಅರ್ಥ ಮಾಡ್ಕೊಂಡು ನಡಿಬೇಕು. ಅನೇಕ ಜನರು ತಮ್ಮ ತಮ್ಮ ವ್ಯವಹಾರ ಕಡೆ ಲಕ್ಷ್ಯ ಕೊಟ್ಟಿದ್ದಾರೆ. ಆ ವ್ಯವಹಾರದ ಕಡೆ ಲಕ್ಷ್ಯ ಕೊಡೋ ಸಂದರ್ಭದಲ್ಲಿ ಮಕ್ಕಳನ್ನ ಅಲಕ್ಷ್ಯ ಮಾಡಿದ್ದಾರೆ. ಹಣ ಗಳಿಸುವ ಒಂದೇ ಒಂದು ಉದ್ದೇಶದಲ್ಲಿ ಅವರೆಲ್ಲೋ ನೀವೆಲ್ಲೋ ಆದ್ರ ಆ ಹಣ ಎದುರು ಸಲುವಾಗಿ ಒಂದು ನಾಲ್ಕು ದಿನದಲ್ಲಿ ಒಂದು ದಿನ ಆದ್ರೂ ನಿಮ್ಮ ಮಕ್ಕಳ ಜೊತೆ ಕೂರುವಂತ ಪ್ರಯತ್ನ ಮಾಡ್ರಿ. ಒಂದು ವಾರದಲ್ಲಿ ಎರಡು ದಿನ ಆದ್ರೂ ಮಕ್ಕಳ ಜೊತೆಯಲ್ಲಿ ಕೂರುವಂತ, ಅಲ್ಲಿ ಜೊತೆ ಮಾತಾಡುವಂತ, ಜೊತೆ ಊಟ ಮಾಡುವಂತ ಪ್ರಯತ್ನ ಮಾಡಬೇಕು. ನಿಮ್ಮ ಮಕ್ಕಳಿಗೆ ಏನಾದ್ರೂ ನೀವು ಸಂಸ್ಕಾರ ಕೊಟ್ಟಿಲ್ಲ ಅಂತಂತಂದ್ರ ನೀವು ಗಳಿಸಿರುವಂತ ಆಸ್ತಿ ಅವರಿಗೆ ಸಾಕೋಗೋದಿಲ್ಲ. ನಿಮ್ಮ ಮಕ್ಕಳಿಗೆ ಏನಾದ್ರೂ ನೀವು ಸಂಸ್ಕಾರ ಕೊಟ್ಟಿದ್ದೀರಿ ಅಂತಂತಂದ್ರ ನೀವು ಗಳಿಸಿರುವಂತ ಆಸ್ತಿ ಅವರಿಗೆ ಬೇಕಾಗಿಲ್ಲ. ನೀವು ನೋಡ್ತಿರ್ಬೋದು ನಮ್ಮ ದೇಶದ ಅನೇಕ ದೊಡ್ಡ ದೊಡ್ಡ ಮನೆಗಳು ಕೂಡ, ಅರಮನೆಗಳು ಕೂಡ ಹೇಳಿ ಹೆಸರಿಲ್ದಂಗೆ ಹೋದ್ವು. ಕಾರಣ ಏನು? ಆ ಮನೆಗೆ ಸೌಕಾರಿಕೆ ಹೆಚ್ಚಾದಂಗ ಆ ಸಂಪ ಆ ಸಂಸ್ಕಾರ ಕಡಿಮೆ ಆಗಿದ್ದೇ ಕಾರಣ. ಸಂಸ್ಕಾರ ಸಂಸಾರ ಸಂಸಾರಕ್ಕೆ ಏನಪ್ಪಾ ಅಂದ್ರೆ ಹೆಚ್ಚಾಗ್ಯದ, ಸಾಹುಕಾರಿಕೆ ಹೆಚ್ಚಾಗ್ಯದ, ದುಡ್ಡು ಬಹಳ ಹೊಂಟದ, ಆದ್ರ ಆ ಮನೆಯಲ್ಲಿ ಸಂಸ್ಕಾರ ಇಲ್ಲ. ಅದರಿಂದಾನೇ ಆ ಮನೆಗಳ ಅವನತಿಗೆ ಬಂದಿದೆ ಕಾರಣ ಅಂತ ಬಹಳಷ್ಟು ಮನೆಗಳ ಸಿಗ್ತವೆ. ನಿಮ್ಮ ಮಕ್ಕಳಿಗೆ ಬಲ್ಬ್ ಕೊಡೋ ಸಂದರ್ಭದಲ್ಲಿ, ಬ್ಯಾಟ್ರಿ ಕೊಡೋ ಸಂದರ್ಭದಲ್ಲಿ, ಚಾಕು ಕೊಡೋ ಸಂದರ್ಭದಲ್ಲಿ ಅದನ್ನ ಹೆಂಗ್ ಬಳಕೆ ಮಾಡಬೇಕು ಅಂತ ತಿಳಿಸ್ಕೊಡ್ಬೇಕು, ಹೆಂಗ್ ಬಳಕೆ ಮಾಡ್ಬೇಕಂತ ತಿಳಿಸ್ಕೊಡ್ಬೇಕು. ನೀವು ನೋಡ್ತಿರ್ಬೋದು, ಯಾವ್ದಾದ್ರು ಅಂಗಡಿದಾಗ ಏನಾದ್ರು ಒಂದು ವಸ್ತು ತಗೊಳ್ರಿ, ಅಲ್ಲೊಂದು ಚೀಟಿ ಇಟ್ಟಿರ್ತಾರೆ, ಅದು ಹೆಂಗ್ ಬಳಕೆ ಮಾಡಬೇಕು ಅಂತೇಳಿ. ಅದೇ ರೀತಿ ನಿಮ್ಮ ಮಕ್ಕಳ ಕೈಯಲ್ಲಿ ಸಂಪತ್ತು ಕೊಡೋ ಪೂರ್ವದಲ್ಲಿ, ಆಸ್ತಿ ಕೊಡೋ ಪೂರ್ವದಲ್ಲಿ ಅದ ಆಸ್ತಿಯನ್ನು ಹೆಂಗ್ ಬಳಕೆ ಮಾಡ್ಕೋಬೇಕು, ಯಾರ ಜೊತೆ ಹೆಂಗ್ ಮಾತಾಡ್ಬೇಕು, ದೊಡ್ಡವ್ರ ಜೊತೆ ಹೆಂಗ್ ಹೆಂಗ್ ಬಿಹೇವ್ ಮಾಡ್ಬೇಕು, ಹೆಂಗ್ ಮಾತಾಡ್ಬೇಕು, ದೊಡ್ಡವ್ರ ಹಿರಿಯರಿಗೆ ಹೇಗೆ ಮರ್ಯಾದೆ ಕೊಡಬೇಕು ಎನ್ನುವಂಥದ್ದು ಪ್ರತಿಯೊಂದು ಹಂತದಲ್ಲಿ ಮಕ್ಕಳಿಗೆ ತಿಳಿಸ್ತಾ ಹೋಗ್ಬೇಕು. ಕೆಲವೊಂದು ಜನ ಕೆಲವರು ಮನೆಗೆ ಬಂದ್ರ ಆ ಮನೆಗೆ ಯಾರಾದ್ರೂ ಬಂದ್ರೆ ಹಂಗೆ ಎದ್ದು ಹೋಗ್ಬಿಡ್ತಾರೆ ಒಳಗೆ. ಅವರು ನಿಮ್ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ಲ, ಆ ಮನೇಲಿರುವಂತ ಹಿರಿಯರ ಬಗ್ಗೆ ತಪ್ಪು ತಿಳ್ಕೊತಾರೆ, ಏನ್ ಸಂಸ್ಕಾರ ಕೊಟ್ಟರ ಅಂತೇಳಿ. ಯಾರಾದ್ರೂ ಮನೆಗೆ ಬಂದ್ರೆ ಬರ್ರಿ, ನಮಸ್ಕಾರ, ಆರಾಮಿದ್ದೀರೇನು, ಕುಂದ್ರಿ, ಈ ನೀರ್ ತರ್ಲೇನು, ಏನಾದ್ರು ಚಾಗಿ ತರ್ಲೆ ಅಂತಂದ್ರ ಅಲ್ಲಿ ಒಂದ್ ದೊಡ್ಡ ಮರ್ಯಾದೆನೆ ಬಂದ್ಬಿಡ್ತದೆ ನಿಮಗೆ. ಅದು ಮಾಡ್ಲಾರ್ದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಹಿಂಗ ಅಲ್ಲಾಡ್ಸ್ಕೊಂಡು ಬಡ್ಸ್ಕೊಂಡ್ ಸುಮ್ ಕೂತ್ರ ಅದು ಯಾರಿಗೆ ಕೀರ್ತಿ ಕೆಟ್ಟ ಅಪ ಅಪಪ್ರಚಾರ ಬರ್ತದ ಮನೆಯವ್ರಿಗೆ. ಎಂಥವ್ರಿಗೆ ಇವ್ರು ಏನಪ್ಪ ಜನ್ಮ ಕೊಟ್ರ ಅಂತ ಹೇಳಿ ಬೈದು ಹೋಗ್ತಾರ. ಹಂಗಾಗ್ಬಾರ್ದು. ಮನೆಗೆ ಯಾರೇ ಬಂದ್ರ ಅಂತಂದ್ರೆ ಅವ್ರಿಗೆ ಗೌರವದಿಂದ ನೋಡ್ಕೋಬೇಕು. ಇದು ಎಲ್ಲ ಮಾತು ಯಾರು ಹೇಳ್ಬೇಕು? ತಂದೆ ತಾಯಿ, ಅಜ್ಜ ಅಜ್ಜಿ ಮಕ್ಕಳಿಗೆ ಸಂಸ್ಕಾರ ಕೊಡುವಂತ ಪ್ರಯತ್ನ ಮಾಡಬೇಕು. ಎಲ್ಲೇ ಈ ತರ ಪುರಾಣಗಳಲ್ಲಿ ಹೋಗ್ತೀರಿ, ಒಳ್ಳೊಳ್ಳೆ ಧಾರ್ಮಿಕ ಕ್ಷೇತ್ರ ಹೋಗ್ತೀರಿ, ಅಲ್ಲೆರಡಿಗೂ ಒಳ್ಳೆ ಒಳ್ಳೆ ಮಾತುಗಳನ್ನು ಕೇಳ್ತಿರ್ತೀರಲ್ಲ, ಆ ಮಾತುಗಳನ್ನು ಅಷ್ಟೇ ಕೇಳೋದಲ್ಲ, ಮಕ್ಕಳಿಗೆ ಬಂದು ಹೇಳ್ರಿ. ಬಹಳಷ್ಟು ಜನ ಹೇಳ್ತಾರೆ, ಏನ್ರಿ ನಮ್ಮ ಮಕ್ಕಳ ಮಾತೇ ಕೇಳಲಾಗ್ಯಾರ ಅಂತ. ಅವ್ರು ಕೇಳಿದ್ರು ಪರವಾಗಿಲ್ಲ, ನೀವು ಹೇಳಬೇಕಲ್ಲ. ಹೇಳೋದು ನಮ್ಮ ಧರ್ಮ, ಆ ಹೇಳುವಂತ ಪ್ರಯತ್ನ ಮಾಡಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ವಿಚಾರಗಳು, ಒಳ್ಳೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸುವಂತ ಪ್ರಯತ್ನ ಮಾಡಬೇಕು. ಎಲ್ರಿಗೂ.